Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವೀಗ ಸಾಕುವಂಥ ಫಿಶ್ ಅಕ್ವೇರಿಯಂ ಫಿಶ್ ಉಂಟಲ್ವ, ಸೊ ಅಕ್ವೇರಿಯಂ ಫಿಶ್ನ ಒಂದು ಒಂದು ಹತ್ತು ಫಿಶ್ನ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತಿದ್ದೇನೆ, ಸರಿಯಾ? ಸೊ ಈ ವಿಡಿಯೋದಲ್ಲಿ ಅಂದರೆ ಅದರ ಆ, ನೀರಿನ ಕ್ವಾಲಿಟಿ ಹೇಗಿರಬೇಕು, ನಾವು ಸಾಕುವಾಗ ಆ ಫಿಶಿನ ನೀರಿನ ಕ್ವಾಲಿಟಿ ಹೇಗಿರಬೇಕು, ಸೊ ಅದರ ಫುಡ್ಡು, ಅದಕ್ಕೆ ಆ, ಯಾವ ರೀತಿ ನಾವು ಫಿಲ್ಟರ್ ಹಾಕಬೇಕು, ಎಷ್ಟೊತ್ತು ಫಿಲ್ಟರ್ ಹಾಕಬೇಕು, ಸೊ ಅದರ ಬಗ್ಗೆ ಫುಲ್ ಪೂರ್ತಿಯಾಗಿ, ಅಂದರೆ ಅದು ಒಂದು ಹಾರ್ಡಿ ಆಗಿರೋ ಫಿಶ್, ಸೊ ಅದು ಆ ಫಿಶನ್ನು ನಾವು ಯಾವ ರೀತಿ ಸಾಕಬೇಕು ಅಂತ ಹೇಳಿ ಸೊ ಈ ವಿಡಿಯೋದಲ್ಲಿ ಆ ಒಂದು ಹತ್ತು ಫಿಶಿನ ಬಗ್ಗೆ ನಾನು ಫುಲ್ಲಾಗಿ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಹೇಳ್ತಿದ್ದೀನಿ, ಓಕೆನಾ? ಸೊ ನೀವು ಅಕ್ವೇರಿಯಂ ಇಡಬೇಕು, ಇನ್ನು ಮನೆಯಲ್ಲಿ ಅಕ್ವೇರಿಯಂ ಇಡಬೇಕು ಅಥವಾ ಇನ್ನೂ ಫಿಶನ್ನು ಸಾಕ್ತಿದ್ದೀರಿ ಅಂತ ಹೇಳಿದ್ರೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ದಯವಿಟ್ಟು ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವು ಒಂದು ವೇಳೆ ನಮ್ಮ ಚಾನಲನ್ನು ಹೊಸದಾಗಿ ವಿಸಿಟ್ ಮಾಡಿದಿರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶನ್ನು ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಸೊ ವೀಡಿಯೋವನ್ನು ಶುರು ಮಾಡುವ. ಸೊ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಹೇಳುವಂಥ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ವೀಡಿಯೋ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಬನ್ನಿ ವೀಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಈಗ ನೀವೊಂದು ಎಕ್ವೇರಿಯಂ ಶಾಪಿಗೆ ಹೋಗ್ತೀರಾ, ಈಗ ಒಂದು ಫಿಶನ್ನು ತಗೊಳ್ಬೇಕಂತೇಳಿ ಒಂದು ಎಕ್ವೇರಿಯಂ ಶಾಪಿಗೆ ಹೋಗ್ತೀರಲ್ವಾ? ಸೊ ಅಕ್ವೇರಿಯಂ ಶಾಪಿಗೆ ಹೋದಾಗ ನಿಮ್ಮ ಮೈಂಡಲ್ಲಿ ಒಂದು ಹಲವಾರು ಪ್ರಶ್ನೆ ಇರುತ್ತೆ. ಅಂದರೆ ಒಂದು ಆ, ಈ ಫಿಶನ್ನು ನಾವು ಯಾವ ರೀತಿ ಸಾಕಬೇಕು, ಈಗ ನಾವು ಆ, ಯಾವುದೇ ಒಂದು ಫಿಶನ್ನು ತಗೊಳ್ಳೋದಾದರೆ ಸೊ ಆ ಫಿಶನ್ನು ನಾವು ಯಾವ ರೀತಿ ಸಾಕಬೇಕು, ಅದರ ಟ್ಯಾಂಕ್ ಮೇಟ್ಸ್ ಯಾವುದು, ಅದರ ಆ, ಯಾವ ರೀತಿ ಅದನ್ನು ಕೇರ್ ಮಾಡಿ ನೋಡಬೇಕು, ಸೊ ಇದು ಈ ಫಿಶ್ ಲೋ ಮೇಂಟೈನಲ್ಲಿ ಕೂಡ ಬದುಕತ್ತಾ ಅಥವಾ ಫಿಲ್ಟರ್ ಹಾಕಬೇಕಾ, ಫಿಲ್ಟರ್ ಎಷ್ಟು ಹಾಕಬೇಕು, ಸೊ ಇಂಥ ಒಂದು ಹಲವಾರು ಕ್ವಶನ್ ನಮ್ಮ ಮೈಂಡಲ್ಲಿ ಇರುತ್ತಲ್ವಾ? ಸೊ ಇದೆಲ್ಲವನ್ನು ನಾವು ಕೇಳುವಂತಿದ್ರೆ ನಾವು ಯಾಕಂತ ಹೇಳಿದರೆ ಅವರು ಎಲ್ಲದಕ್ಕೂ ಕೂಡ ಆನ್ಸರ್ ಮಾಡಲ್ಲ. ಯಾಕಂತ ಹೇಳಿದರೆ ಸೊ ನೋಡಿ, ಅವರಿಗೆ ನಮ್ಮ ಹಾಗೇನೆ ಈಗ ನಾವು ಹೇಗೆ ಒಂದು ಕಸ್ಟಮರ, ಸೊ ಹಾಗೇನೆ ಒಂದು ಶಾಪ್ನಲ್ಲಿ ಹತ್ತು ಹದಿನೈದು ಕಸ್ಟಮರ್ ಇರ್ತಾರಲ್ವಾ? ಸೊ ಅವರು ಎಲ್ಲ ನಾವು ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲ್ಲ. ಯಾಕಂತ ಹೇಳಿದರೆ ಅವರು ಬೇರೆ ಕ ಬೇರೆ ಕಸ್ಟಮರಿಗೆ ಕೂಡ ಒಂದು ಆನ್ಸರ್ ಕೊಡಬೇಕಾಗಿರುತ್ತೆ. ಸೊ ಎಲ್ಲದಕ್ಕೂ ನಮ್ಮ ನಮ್ಮ ಒಂದು ಕ್ವಶನಿಗೆ ಕೂಡ ನಮ್ಮ ಒಂದು ಕ್ವಶನಿಗೆ ಆನ್ಸರ್ ಕೊಡ್ತಾ ಕೂತ್ಕೊಳ್ಳಿಕ್ಕೆ ಅವರಿಗೆ ಟೈಮ್ ಇಲ್ಲ ಅಲ್ವಾ? ಸೊ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ, ಅಂದರೆ ನಾವು ಸಾಕುವಂಥ ಫಿಶ್ ಒಂದು ಅಕ್ವೇರಿಯಂ ಫಿಶಿನ ಬಗ್ಗೆ, ಸೊ ನಾನು ಆ, ಅದರ ಬಗ್ಗೆನೇ ಒಂದು ಹತ್ತು ಫಿಶಿನ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ಲಾಗಿ ನಿಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕಿರ್ತೇನೆ, ಸರಿಯಾ? ಸೊ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಇನ್ನಷ್ಟು ಬಾಕಿ ಈಗ ನಾನು ಹೇಳ್ತೇನಲ್ವ, ಸೊ ಯಾವುದಾದ್ರೂ ಬಾಕಿ ಇದ್ದರೆ ಅದನ್ನು ಕೂಡ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಆ ಫಿಶಿನ ಬಗ್ಗೆ ಕೂಡ ನಾನು ಹೇಳ್ತೀನಿ, ಓಕೆನಾ? ಸೊ ಈಗ ಮೊದಲಿಗೆ ನೋಡೋದಾದರೆ ಟೆಂಪಾಯಿಲ್ ಫಿಶ್, ಈಗ ನಾವು ನೋಡ್ತಿರ್ಬೋದು ಟೆಂಪಾಯಿಲ್ ಫಿಶ್, ಓಕೆನಾ? ಸೊ ಈ ಟೆಂಪಾಯಿಲ್ ಫಿಶನ್ನು ನಾವು ಅಕ್ವೇರಿಯಮಲ್ಲಿ ಒಂದು ಆ, ಚಂದಕ್ಕೋಸ್ಕರ ಒಂದು ಚಂದಕ್ಕೋಸ್ಕರ ಸ್- ಕೂಡ ಸಾಕ್ತೇವೆ ನಾವು. ಸೊ ಸೊ ಕೆಲವರು ಫುಡ್ಡಿಗೋಸ್ಕರ ಕೂಡ ಸಾಕ್ತಾರೆ, ಓಕೆನಾ? ಸೊ ಈ ಫಿಶನ್ನು ಫುಡ್ಡಿಗೋಸ್ಕರ ಕೂಡ ಸಾಕ್ತಾರೆ. ಸೊ ಅಲ್ಲದೆ ಈ ಫಿಶನ್ನು ಒಂದು ಚಂದಕ್ಕೋಸ್ಕರ ಕೂಡ ಸಾಕ್ತಾರೆ. ಯಾಕಂತ ಹೇಳಿದರೆ ಅದರ ಬಾಲದಲ್ಲಿರುವಂಥ ಒಂದು ಕಲರ್, ಒಂದು ರೆಡ್ ಕಲರ್ ಬರ್ತದೆ. ಸೊ ಅದೆಲ್ಲ ನೋಡಲಿಕ್ಕೆ ಅಂದರೆ ಒಂದು ನೋಡಲಿಕ್ಕೆ ಒಂದು ತುಂಬಾ ಒಂದು ಚೆನ್ನಾಗಿ ಚೆನ್ನಾಗಿರುತ್ತೆ, ಓಕೆನಾ? ಸೊ ಈ ಫಿಶ್ ಒಂದು ಕೂಲಿಂಗ್ ಫಿಶ್, ಅಂದರೆ ಒಂದು ಒಟ್ಟಾಗಿರುವಂಥ ಒಂದು, ನೀವೀಗ ಈ ಫಿಶನ್ನು ಸಾಕುವಾಗ ಒಂದು ಈ ಫಿಶ್ ಒಂದು ಬೇರೆ ಫಿಶ್ಗೆ ಅಟ್ಯಾಕ್ ಮಾಡ್ತದೆ ಅಂತೇಳಿ ಇಲ್ಲ, ಓಕೆನಾ. ಸೊ ಈ ಫಿಶನ್ನು ನೀವು ಬೇರೆ ಫಿಶ್ನ ಜೊತೆ ಕೂಡ ಹಾಕ್ಬೋದು ನೀವು, ಅಥವಾ ಒಂದು ಸಪ್ರೇಟಾಗಿ ಅಂದರೆ ಈ ಫಿಶ್ಶಿನ ಇದನ್ನು ಈ ಫಿಶ್ಶಿನ ಜಾತಿಯನ್ನೇ ಕೂಡ ಒಂದು ನಾಲ್ಕೈದು ಫಿಶನ್ನು ಒಟ್ಟಿಗೆ ಹಾಕಿ ಕೂಡ ಸಾಕ್ಬೋದು, ಓಕೆನಾ. ಸೊ ಈ ಫಿಶ್ಗೆ ನೀವು ಈಗ ಟ್ಯಾಂಕ್ ಸ್ಪೇಸ್ ಎಷ್ಟು ಕೊಡಬೇಕಂತ ಹೇಳಿದರೆ, ಕಡಿಮೆ ಅಂತ ಹೇಳಿದರೆ ಒಂದು ಎರಡೂವರೆ ಎರಡೂವರೆಯಿಂದ ಒಂದು ಮೂರುವರೆ ನಾಲ್ಕು, ಸೊ ಆ ರೀತಿ ಕೊಟ್ಟರೆ ತುಂಬಾ ಒಳ್ಳೆಯದು, ಓಕೆನಾ. ಸೊ ಯಾಕಂತ ಹೇಳಿದರೆ ಈ ಫಿಶ್ ಒಂದು ಸ್ಪೇಸ್ಗೆ ಜಾಸ್ತಿ ಇದು ಮಾಡುತ್ತೆ, ಮಹತ್ವ ಕೊಡುತ್ತೆ, ಓಕೆನಾ. ಸೊ ಸ್ಪೇಸ್ ಇದ್ದಷ್ಟು, ಯಾಕಂತ ಹೇಳಿದರೆ ಈ ಫಿಶ್ ಒಂದು ಬೇರೆ ಫಿಶ್ಶಿನ ಥರ ಒಂದು ಡಲ್ಲಾಗಿರೋದಿಲ್ಲ, ಓಕೆನಾ. ಸೊ ಯಾವಾಗಲೂ ಕೂಡ ಒಂದು ಮೂಮೆಂಟ್ ಆಗ್ತಾನೆ ಇರುತ್ತೆ, ಒಂದು ಆಚೆ ಈಚೆ ಓಡಾಡ್ತಾನೆ ಇರುತ್ತೆ. ಸೊ ಹಾಗಾಗಿ ನೀವು ಎಷ್ಟೊಂದು ಟ್ಯಾಂಕ್ ಟ್ಯಾಂಕಿನ ಒಂದು ಸ್ಪೇಸ್ ಕೊಡ್ತೀರ ನೀವು, ಅಷ್ಟೊಂದು ಫಿಶ್ಶಿಗೆ ಒಂದು ತುಂಬಾ ಒಳ್ಳೆಯದಾಗಿರುತ್ತೆ. ಸೊ ನೆಕ್ಸ್ಟಿಗೆ ಈ ಫಿಶ್ಶಿಗೆ ಫುಡ್ ಯಾವುದು ಹಾಕಬೇಕಂತ ಹೇಳಿದರೆ, ಈಗ ನೀವು ಫ್ಲೋಟಿಂಗ್ ಪೆಲೆಟ್ ಕೂಡ ಹಾಕ್ಬೋದು, ನೀವು ಸಿಂಕಿಂಗ್ ಪೆಲೆಟ್ ಕೂಡ ಹಾಕ್ಬೋದು, ಓಕೆನಾ. ಸೊ ಸಿಂಕಿಂಗ್ ಅಂದರೆ ನೀರಿನ ತಳಭಾಗದಲ್ಲಿರುವಂಥ ಪೆಲೆಟ್ ಕೂಡ ಹಾಕ್ಬೋದು ನೀವು. ಅಂದರೆ ಒಂದು ಮುಳುಗ್ತದಲ್ಲ, ಪೆಲೆಟ್ ಹಾಕುವಾಗ ಒಂದು ಮುಳುಗ್ತದಲ್ಲ, ಸೊ ಆ ಪೆಲೆಟನ್ನು ಕೂಡ ಹಾಕ್ಬೋದು ನೀವು. ಸೊ ತೇಲುವಂಥ ಪೆಲೆಟನ್ನು ಕೂಡ ಹಾಕ್ಬೋದು, ಓಕೆನಾ. ಸೊ ಫಿಶ್ಶಿಗೆ ಯಾವುದೇ ಒಂದು ತೊಂದರೆ ಇಲ್ಲ, ತಿನ್ನತ್ತೆ, ಓಕೆನಾ. ಸೊ ಎರಡು ಕೂಡ ಪೆಲೆಟನ್ನು ಕೂಡ ಇದು ತಿನ್ನತ್ತೆ. ಸೊ ಈ ನೆಕ್ಸ್ಟಿಗೆ ಇದಕ್ಕೆ ಫಿಲ್ಟರ್ ಯಾವುದು ಕೊಡಬೇಕಂತ ಹೇಳಿದರೆ, ನೀವು ಒಂದು ಸ್ಪಾಂಜ್ ಫಿಲ್ಟರ್ ಕೊಟ್ಟರೆ ಒಂದು ತುಂಬಾ ಒಳ್ಳೆಯದು, ಓಕೆನಾ. ಸೊ ಸ್ಪಾಂಜ್ ಫಿಲ್ಟರ್ ಕೂಡ ಅದು ಕೂಡ ನೀವು ಒಂದು ದಿನದಲ್ಲಿ ಒಂದು ಏಳು ಎಂಟು ಗಂಟೆ ಒಂದು ರನ್ ಮಾಡಿ, ಓಕೆನಾ. ಸೊ ಯಾವಾಗಲೂ ಟ್ವೆಂಟಿ ಫೋರ್ ಅವರ್ ಕೊಡಬೇಕಂತೇಳಿ ಏನೂ ಇಲ್ಲ ಇದಕ್ಕೆ. ಒಂದು ಎಂಟು ಗಂಟೆ, ಎಂಟು ಅಥವಾ ಒಂದು ಒಂಬತ್ತು ಗಂಟೆ ಹೊತ್ತಿಗೆ ಒಂದು ರನ್ ಮಾಡಿದರೆ ಫಿಲ್ಟರನ್ನು ತುಂಬಾ ಒಳ್ಳೆಯದು, ಓಕೆನಾ. ಸೊ ಸ್ಪಾಂಜ್ ಫಿಲ್ಟರ್ ಕೊಡಿ. ಸೊ ಒಂದು ಒಂಬತ್ತು ಗಂಟೆ ಹೊತ್ತು, ಒಂದು ಎಂಟು ಅಥವಾ ಒಂದು ಒಂಬತ್ತು ಗಂಟೆ, ಒಂದು ದಿನದಲ್ಲಿ ಒಂದು ಎಂಟು ಅಥವಾ ಒಂಬತ್ತು ಗಂಟೆ ಹೊತ್ತು ರನ್ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಹಾಗಾದರೆ ಹೀಟರ್ನ ಅಗತ್ಯ ಉಂಟಾ ಅಂತ ಕೇಳಿದರೆ, ಹೀಟರ್ನ ಅಗತ್ಯ ಅಷ್ಟೊಂದು ಬೀಳುವುದಿಲ್ಲ, ಓಕೆನಾ. ಸೊ ನೀವು ಒಂದು ತುಂಬಾ ಒಂದು ಕೋಲ್ಡಾಗಿರುವಂಥ ಒಂದು ಕ್ಲೈಮೇಟಲ್ಲಿ ನೀವು ಹೀಟರ್ ಕೊಡ್ಬೋದು, ಓಕೆನಾ. ಸೊ ಬೇರೆ ಟೈಮಲ್ಲಿ ಹೀಟರ್ ಕೊಡೋದು ಅಷ್ಟೊಂದು ಇದಿಲ್ಲ, ಹೀಟರ್ನ ಅಗತ್ಯ ಅಷ್ಟೊಂದು ಬೀಳುವುದಿಲ್ಲ, ಓಕೆನಾ. ಸೊ ನೆಕ್ಸ್ಟಿಗೆ ನಮ್ಮ ಕೊಯ್ ಕಾರ್ಪ್ ಫಿಶ್, ಓಕೆನಾ. ಸೊ ಈ ಕೊಯ್ ಕಾರ್ಪ್ ಫಿಶ್ ಒಂದು ಮಿನಿಮಮ್ ಅಂತ ಹೇಳಿದರೆ ಒಂದು ಒಂದು ಫೀಟ್ ಒಂದೂವರೆ ಫೀಟು ದೊಡ್ಡದಾಗ್ತದೆ, ಓಕೆನಾ. ಸೊ ಹಾಗಾಗಿ ನೀವು ಇದಕ್ಕೆ ಟ್ಯಾಂಕ್ ಸ್ಪೇ ಟ್ಯಾಂಕ್ ಒಂದು ಕಡಿಮೆ ಅಂತ ಹೇಳಿದರೆ ಒಂದು ಎರಡು ಎರಡು ಫೀಟ್ ಕೊಡಲೇಬೇಕು, ಓಕೆನಾ. ಎರಡು ಎರಡು ಫೀಟ್ಗಿಂತ ಒಂದು ಕಡಿಮೆದು ಸ್ಪೇಸ್ ಇರುವಂಥದ್ದು ಕೊಡಬೇಡಿ ನೀವು. ಸೊ ಕಡಿಮೆ ಅಂತ ಹೇಳಿದರೆ ಎರಡು ಫೀಟ್ ಕೊಡಲೇಬೇಕು, ಸೊ ಓಕೆನಾ. ಸೊ ಜಾಸ್ತಿ ಅಂತ ಹೇಳಿದರೆ ನೀವು ನಾಲ್ಕು ಐದು ಸೊ ಆ ಥರ ನೀವು ಆ್ಯಡ್ ಮಾಡ್ತಾನೆ ಹೋಗ್ಬೋದು. ಆದರೆ ಕಡಿಮೆ ಅಂತ ಹೇಳಿದರೆ ಎರಡು, ಅದಕ್ಕಿಂತ ಕಡಿಮೆ ಕೊಡಲಿಕ್ಕೆ ಹೋಗ್ಬೇಡಿ, ಓಕೆನಾ. ಸೊ ನೆಕ್ಸ್ಟ್ ಇದರ ಜೊತೆ ಯಾವ ಫಿಶನ್ನು ಹಾಕ್ಬೋದು ಅಂತ ಹೇಳಿದರೆ ನಾವು ಈ ಗಪ್ಪಿ ಫಿಶನ್ನು ಹಾಕ್ಬೋದು, ಗಪ್ಪಿ ಹಾಕ್ಬೋದು, ಗೋಲ್ಡ್ ಹಾಕ್ಬೋದು, ಈ ಝೀಬ್ರಾ ಫಿಶ್ ಇದೆಯಲ್ಲ ಸೊ ಅದನ್ನು ಹಾಕ್ಬೋದು. ಆನಂತರ ನಾವು ನಮ್ಮ ಆ್ಯಂಜಲ್ ಫಿಶ್ ಇದೆಯಲ್ಲ ಸೊ ಅದನ್ನು ಹಾಕ್ಬೋದು. ಆದರೆ ಮುಖ್ಯವಾಗಿ ಒಂದು ನೀವೊಂದು ಗಮನ ಬೇಕಾದ ಗಮನಿಸಬೇಕಾಗಿದ್ದು, ಸೊ ಯಾವುದೇ ಕಾರಣಕ್ಕೂ ನೀವೊಂದು ಪ್ಲ್ಯಾಂಟನ್ನು ಹಾಕ್ಲಿಕ್ಕೆ ಹೋಗ್ಬೇಡಿ, ಓಕೆನಾ. ಸೊ ಈ ಒಂದು ಕೊಯ್ಕಾರ್ಪ್ ಫಿಶ್ ಇರುವಂಥ ಒಂದು ಟ್ಯಾ ಒಂದು ಟ್ಯಾಂಕಲ್ಲಿ ಸೊ ಯಾವುದೇ ಕಾರಣಕ್ಕೂ ನೀವು ಪ್ಲ್ಯಾಂಟನ್ನು ಹಾಕಬೇಡಿ. ಯಾಕಂತ ಹೇಳಿದರೆ ಇದು ನೀವು ನೋಡಿರ್ಬೋದು, ಈ ಫಿಶ್ ಒಂದು ಫುಡ್ಡನ್ನು ಯಾವಾಗಲೂ ತಿಂತಾನೆ ಇರುತ್ತೆ. ಸೊ ನೀವು ಎಷ್ಟು ಫುಡ್ ಹಾಕ್ತೀರ ನೀವು ಆ ಫುಡ್ಡನ್ನು ತಿಂತಾನೆ ಇರುತ್ತೆ, ಓಕೆನಾ.
ಸೊ ಇದು ಅಂದರೆ ಫುಡ್ ಯಾಕೆ ತಿನ್ನತ್ತೆ ಅಂತ ಹೇಳಿದರೆ, ಇದು ಯಾವಾಗಲೂ ಒಂದು ತಿಂತಾನೆ ಇರಬೇಕು ಇದಕ್ಕೆ. ಸೊ ಆ ರೀತಿ ಒಂದು ಆ ರೀತಿ ಇದ್ದೇ ಇರ್ತದೆ, ಓಕೆನಾ? ಸೊ ಯಾವಾಗಲೂ ಒಂದು ತಿಂತಾನೆ ಇರಬೇಕು. ಸೊ ಹಾಗಾಗಿ ನೀವು ಪ್ಲ್ಯಾಂಟ್ಸ್ ಹಾಕಿದರೆ ನೀವು ಈ ಪ್ಲ್ಯಾಂಟ್ಸನ್ನು ಕೂಡ ಒಂದು ತಿಂತಾನೆ ಇರುತ್ತೆ, ಒಂದು ತಿಂದು ಸಂಪೂರ್ಣವಾಗಿ ನಾಶ ಮಾಡುತ್ತೆ, ಓಕೆನಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ನೆನಪಲ್ಲಿಡಿ, ಯಾವುದೇ ಕಾರಣಕ್ಕೂ ಈ ಫಿಶನ್ನು ಸಾಕುವಾಗ ನೀವು ಪ್ಲ್ಯಾಂಟ್ ಹಾಕಿ ನೀವು ಸಾಕೋದು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ನೆಕ್ಸ್ಟಿಗೆ ಇದಕ್ಕೆ ಏರೇಷನ್ ಕೊಡಬೇಕಂತ ಹೇಳಿದರೆ ಬಹಳ ಒಂದು ಅಗತ್ಯ ಉಂಟು, ಆಯಿತಾ? ಒಂದು ಏರೇಷನ್ನ ಒಂದು ಬಹಳ ಒಂದು ಅಗತ್ಯ ಉಂಟು. ನೀವು ಇದಕ್ಕೆ ಒಂದು ಒಳ್ಳೆಯ ಒಂದು ಫಿಲ್ಟರ್ ಕೊಟ್ಟರೆ ನೀವು ತುಂಬಾ ಒಳ್ಳೆಯದು, ಓಕೆನಾ? ಸೊ ಯಾಕಂತ ಹೇಳಿದರೆ ಒಂದು ಇದು ವೇಸ್ಟ್ ಮಾಡೋದು ಜಾಸ್ತಿ. ನಾನು ಹೇಳಿದಾಗೇ ಮೊದಲು ಹೇಳಿದೆ ನಿಮಗೆ. ಸೊ ಈ ಫಿಶ್ ಒಂದು ಯಾವಾಗಲೂ ಒಂದು ಫುಡ್ಡನ್ನು ತಿಂತಾನೆ ಇರುತ್ತೆ, ಓಕೆನಾ? ಸೊ ಫುಡ್ಡನ್ನು ತಿನ್ನತ್ತೆ. ಇನ್ ಕೇಸ್ ನೀವು ಏನೋ ಒಂದು ಗೊತ್ತಿಲ್ಲದೆ ಒಂದು ಏನೋ ಒಂದು ಇದರಿಂದ ಒಂದು ಪ್ಲ್ಯಾಂಟ್ ಹಾಕಿದ್ದೀರಿ ಅಥವಾ ಒಂದು ಏನೇ ಒಂದು ಇತ್ತು ಅಂತ ಹೇಳಿದರೆ ಅದು ಈ ಫಿಶು ತಿನ್ನತ್ತೆ, ಓಕೆನಾ? ಸೊ ಹಾಗೆಯೇ ವೇಸ್ಟ್ ಕೂಡ ಮಾಡೋದು ಜಾಸ್ತಿ. ಸೊ ಹಾಗಾಗಿ ನೀರಿನ ಕ್ವಾಲಿಟಿ ಅನ್ನೋದು ತುಂಬಾ ಮುಖ್ಯ ಈ ಫಿಶ್ಗೆ. ಹಾಗಾಗಿ ಒಳ್ಳೆಯ ಕ್ವಾಲಿಟಿ ಇರುವಂಥ ಒಂದು ಒಳ್ಳೆಯ ರೀತಿಯ ಕೆಲಸ ಮಾಡುವಂಥ ಒಂದು ಫಿಲ್ಟರ್ನ ಹಾಕೋದು ತುಂಬಾ ಮುಖ್ಯ, ಓಕೆನಾ? ಸೊ ಇನ್ ಕೇಸ್ ಫಿಲ್ಟರ್ ಒಂದು ನೀರನ್ನು ಕ್ಲೀನ್ ಮಾಡದಿದ್ದರೆ ಅದನ್ನು ಆ ಕೂಡಲೇ ಒಂದು ಬೇಗನೆ ಚೇಂಜ್ ಮಾಡಿ ಒಂದು ಒಳ್ಳೆಯ ಒಂದು ಫಿಲ್ಟರ್ನ ಹಾಕಿ, ಓಕೆನಾ? ಸೊ ಅದು ಅಲ್ಲದೆ ಒಂದು ಒಂದು ವೇಳೆ ಇನ್ ಕೇಸ್ ವೇಸ್ಟ್ ಬಿದ್ದಿದ್ದರೆ, ಸೊ ನೀರಿನ ತಳಭಾಗದಲ್ಲಿ ವೇಸ್ಟ್ ಇದ್ದರೆ, ಸೊ ಅದನ್ನು ನೀವು ಕ್ಲೀನ್ ಮಾಡೋದು ತುಂಬಾ ಮುಖ್ಯ. ಒಂದು ಸಿಫನ್ ಪೈಪ್ ಪೈಪ್ ಇಟ್ಕೊಂಡು ಒಂದು ಕ್ಲೀನ್ ಮಾಡೋದು ತುಂಬಾ ಮುಖ್ಯ, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಈ ಫಿಶ್ಗೆ ಒಂದು ಡಿಸೀಸ್ ಡಿಸೀಸ್ ಬರೋದು ಕೂಡ ಅಷ್ಟೇ ಒಂದು ಬೇಗನೆ ಬರುತ್ತೆ, ಓಕೆನಾ? ಈ ಫಿಶ್ ಒಂದು ತುಂಬಾ ಸಾಫ್ಟ್ ಆಗಿರುತ್ತೆ. ಸೊ ಡಿಸೀಸ್ ಕೂಡ ಅಷ್ಟು ಬೇಗ ತುಂಬ ಬೇಗನೆ ಬರುತ್ತೆ. ಬೇರೆ ಫಿಶಿನ ಥರ ಒಂದು ಅಷ್ಟೊಂದು ಹಾರ್ಡಾಗಿರೋದಿಲ್ಲ. ಸೊ ನೋಡಲಿಕ್ಕೆ ಚೆಂದ ಇರುತ್ತೆ, ಓಕೆನಾ? ಈ ಫಿಶ್ ನೋಡಲಿಕ್ಕೆ ಒಂದು ಚೆಂದ ಇರುತ್ತೆ. ಸೊ ಡಿಸೀಸ್ ಈಗ ನಿಮಗೆ ಗೊತ್ತಿರ್ಬೋದು ಯಾವ ಫಿ ಯಾವುದು ಒಂದು ನೋಡಲಿಕ್ಕೆ ಚೆಂದ ಇರುತ್ತಾ, ಸೊ ಅದಕ್ಕೆ ಒಂದು ಡಿಸೀಸ್ ಅನ್ನೋದು ಬೇಗ ಬರುತ್ತೆ ಅಲ್ವಾ? ಸೊ ಹಾಗೆಯೇ ಈ ಫಿಶ್ಶಿಗೂ ಕೂಡ ಒಂದು ಡಿಸೀಸ್ ಬೇಗನೆ ಬರುತ್ತೆ. ಸೊ ಇದಕ್ಕೆ ಡಿಸೀಸ್ ಯಾವುದು ಬರುತ್ತೆ ಅಂತ ಹೇಳಿ ಹೇಳಿದರೆ, ಈ ವೈಟ್ ಸ್ಪಾಸ್ ವೈಟ್ ಸ್ಪಾಟ್ ಉಂಟಲ್ಲ, ಸೊ ಅದು ತುಂಬಾ ಜಾಸ್ತಿಯಾಗಿ ಬರುತ್ತೆ, ಓಕೆನಾ? ಸೊ ಈ ವೈಟ್ ಸ್ಪಾಟ್ ಅನ್ನೋದು ತುಂಬಾ ಜಾಸ್ತಿಯಾಗಿ ಬರುತ್ತೆ. ಆನಂತರ ಇದಕ್ಕೊಂದು ಫಂಗಲ್ ಇನ್ಫೆಕ್ಷನ್, ಸೊ ಅದು ಕೂಡ ಬರುತ್ತೆ, ಓಕೆನಾ? ಸೊ ಫಂಗಲ್ ಇನ್ಫೆಕ್ಷನ್ ಅಂದರೆ ಒಂದು ನೀರಿನ ಕ್ವಾಲಿಟಿ ಸರಿಯಾಗಿದೆ ಸರಿಯಾಗಿ ಇಲ್ಲ ಅಂತ ಹೇಳಿದ್ರೆ ಸೊ ಒಂದು ಡಿಸೀಸ್ ಬರುತ್ತೆ. ಸೊ ವೈಟ್ ಸ್ಪಾಟ್ ಯಾಕೆ ಬರುತ್ತೆ ಅಂತ ಹೇಳಿದರೆ, ವೈಟ್ ಸ್ಪಾಟ್ ಸೊ ಅದೇ ನೀರಿನ ಕ್ವಾಲಿಟಿ ಒಂದು ಬರ್ತದೆ ಒಂದು. ಮತ್ತೊಂದು ಹೇಳಿದರೆ ಒಂದು ನೀರಿನ ಒಂದು ವಾತಾವರಣ ಚೇಂಜ್ ಆದಾಗ, ಸೊ ವಾತಾವರಣ ಚೇಂಜ್ ಆದಾಗ ಒಂದು ವೈಟ್ ಸ್ಪಾಟ್ ಬರುವಂಥ ಒಂದು ಚಾನ್ಸ್ ಉಂಟು, ಓಕೆನಾ? ಸೊ ಹಾಗಾಗಿ ನೀವು ಒಂದು ಹೀಟರ್ ಕೊಡೋದೊಂದು ತುಂಬಾ ಒಳ್ಳೆಯದು ಈ ಫಿಶಿಗೆ. ಒಂದು ಈ ಫಿಶನ್ನು ಸಾಕುವಾಗ ನೀವು ಒಂದು ಹೀಟರನ್ನು ಕೊಡೋದು ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟ್ ಇದರ ಫುಡ್ಡಿನ ಬಗ್ಗೆ ಹೇಳೋದಾದರೆ ನಾವು, ಸೊ ಇದಕ್ಕೂ ಕೂಡ ಒಂದು ಸಿಂಕಿಂಗ್ ಪೆಲೆಟ್ ಕೂಡ ಹಾಕ್ಬೋದು ನೀವು, ಫ್ಲೋಟಿಂಗ್ ಪೆಲೆಟ್ ಕೂಡ ಹಾಕ್ಬೋದು, ಓಕೆನಾ? ಸೊ ಎರಡನ್ನೂ ಕೂಡ ತಿನ್ನತ್ತೆ. ಆದರೆ ಮುಖ್ಯವಾಗಿ ನೀವು ನೋಡಬೇಕಾಗಿರೋದು, ಸೊ ಇದಕ್ಕೆ ವೆರೈಟಿ ಅನ್ನೋದು ತುಂಬಾ ಮುಖ್ಯ, ಓಕೆನಾ? ಈ ಫಿಶ್ಶಿಗೆ ವೆರೈಟಿ ಅನ್ನೋದು ಅಂದರೆ ಬೇರೆ ಬೇರೆ ರೀತಿಯ ಒಂದು ಫುಡ್ಡನ್ನು ಹಾಕೋದು ನೀವು ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ಇದು ಬೇರೆ ಬೇರೆ ರೀತಿಯ ಫುಡ್ಡನ್ನು ತಿನ್ನಲಿಕ್ಕೆ ಒಂದು ಇಷ್ಟಪಡುತ್ತೆ, ಓಕೆನಾ? ಸೊ ಒಂದೇ ರೀತಿಯ ಫುಡ್ ಯಾವಾಗಲೂ ಕೂಡ ನೀವು ಹಾಕದೆ ಬೇರೆ ಬೇರೆ ರೀತಿಯ ಒಂದು ಫುಡ್ಡನ್ನು ಹಾಕಿದರೆ ತುಂಬಾ ಒಳ್ಳೆಯದು, ಓಕೆನಾ? ಸೊ ಇದಕ್ಕೆ ಒಂದು ಫುಡ್ಡಿನ ಬಗ್ಗೆ ಅಷ್ಟೊಂದು ಕೇರ್ ಮಾಡಿ ಕೇರ್ ಮಾಡಬೇಕಾಗಿಲ್ಲ ನೀವು.
ಸೊ ಫ್ಲೋಟಿಂಗ್ ಪೆಲೆಟ್ ಅಂದರೆ ಒಂದು ನೀರಲ್ಲಿ ಮುಳುಗುವಂಥ ಪೆಲೆಟನ್ನು ಕೂಡ ತಿನ್ನತ್ತೆ. ಸೊ ಸಿಂಕಿಂಗ್ ಪೆಲೆಟ್ ಕೂಡ ತಿನ್ನತ್ತೆ, ಓಕೆನಾ? ಸೊ ಎರಡನ್ನು ಕೂಡ ನೀವು ಹಾಕ್ಬೋದು, ಬಟ್ ನೀವು ವೆರೈಟಿ ಹಾಕೋದು ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟಿಗೆ ನಮ್ಮ ಗೌರಾಮಿ ಫಿಶ್. ಸೊ ಈ ಗೌರಾಮಿ ಫಿಶ್ ಒಂದು ತುಂಬಾ ಒಂದು ಹಾರ್ಡಿ ಆದಂಥ ಫಿಶ್, ಓಕೆನಾ? ಸೊ ಇದಕ್ಕೆ ನೀವೊಂದು ಆಕ್ಸಿಜನ್ ಕೊಟ್ಟರೆ ಒಂದು ತುಂಬಾ ಒಳ್ಳೆಯದು. ಆಕ್ಸಿಜನ್ ಕೊಡಬೇಕಾಗಿ ಇಲ್ಲ, ಬಟ್ ನೀವು ಕೊಟ್ಟರೆ ಒಂದು ತುಂಬಾ ಒಳ್ಳೆಯದು, ಓಕೆನಾ? ಇದಕ್ಕೊಂದು ನಾರ್ಮಲ್ ನೀವು ಸ್ಪಾಂಜ್ ಫಿಲ್ಟರ್ ಕೊಟ್ಟರೆ ಸಾಕು ಇದಕ್ಕೆ, ಓಕೆನಾ? ಈ ಗೌರಾಮಿ ಫಿಶನ್ನು ಸಾಕುವಾಗ ನೀವು ಸ್ಪಾಂಜ್ ಫಿಲ್ಟರನ್ನು ಕೊಟ್ಟರೆ ಸಾಕು, ಓಕೆನಾ? ಸೊ ಈ ಫಿಶ್ ಕೂಡ ನೀವು ಸಿಂಕಿಂಗ್ ಪೆಲೆಟ್ ಫುಡ್ ತಿನ್ನತ್ತೆ, ಸೊ ಫ್ಲೋಟಿಂಗ್ ಪೆಲೆಟ್ ಕೂಡ ತಿನ್ನತ್ತೆ, ಓಕೆನಾ? ಸೊ ಇದಕ್ಕೆ ಡಿಸೀಸ್ ಅಂತ ಹೇಳಿದರೆ ವೈಟ್ ಸ್ಪಾಟ್ ಡಿಸೀಸ್ ಬರುತ್ತೆ, ಓಕೆನಾ? ಸೊ ಇದಕ್ಕೆ ನೀವೊಂದು ಒಂದು ಕ್ಲೈಮೇಟ್, ಒಂದು ಕೋಲ್ಡ್ ಕ್ಲೈಮೇಟ್ ಇರುವ ಜ ಇದರಲ್ಲಿ ಸೊ ನೀವೊಂದು ಹೀಟರ್ ಹಾಕುವಂಥದ್ದು ತುಂಬಾ ಮುಖ್ಯವಾಗಿರುತ್ತೆ, ಓಕೆನಾ? ಸೊ ಈ ಫಿಶ್ ಕೂಡ ನೀವು ಇದಕ್ಕೆ ಇದಕ್ಕೆ ಫುಡ್ ಅಂತ ಹೇಳಿದರೆ ನೀವು ಫ್ಲೋಟಿಂಗ್ ಪೆಲೆಟ್ ಕೂಡ ಹಾಕ್ಬೋದು, ಸಿಂಕಿಂಗ್ ಪೆಲೆಟ್ ಕೂಡ ಹಾಕ್ಬೋದು, ಓಕೆನಾ? ಸೊ ತಿನ್ನತ್ತೆ, ಎರಡು ಕೂಡ ಒಂದು ತಿನ್ನತ್ತೆ. ಸೊ ನೆಕ್ಸ್ಟಿಗೆ ನಮ್ಮ ಗೋಲ್ಡ್ ಫಿಶ್. ಸೊ ಈ ಗೋಲ್ಡ್ ಫಿಶ್ಶಿಗೆ ಒಂದು ಡಿಸೀಸ್ ಬರುವಂಥ ತುಂಬಾ ಒಂದು ಜಾಸ್ತಿ, ಓಕೆನಾ? ಸೊ ಇದಕ್ಕೆ ಒಂದು ಬಹಳ ಒಂದು ಕೇರ್ ಮಾಡಿ ನೋಡಬೇಕು ನೀವು. ಸೊ ಹಾಗಾಗಿ ನೀವು ಬಿಗಿನರ್ಸಿಗೆ, ಅಂದರೆ ಹೊಸದಾಗಿ ಒಂದು ಏನೋ ಒಂದು ಅಕ್ವೇರಿಯಂ ಸ್ಟಾರ್ಟ್ ಮಾಡ್ತೀರಿ, ಅಕ್ವೇರಿಯಂ ಹಾಬಿಗೆ ನೀವು ಹೊಸದಾಗಿ ಬಂದಿದ್ದೀರಿ ಅಂತ ಹೇಳಿದರೆ ಒಂದು ಬಿಗಿನರ್ಸ್ಗೆ ಈ ಫಿಶ್ ಒಂದು ಸೆಟ್ಟೇ ಆಗೋದಿಲ್ಲ, ಸೊ ಓಕೆನಾ? ಸೊ ಯಾವುದೇ ಕಾರಣಕ್ಕೂ ಇದು ಈ ಫಿಶನ್ನು ಅಂದರೆ ನೀವು ಸಂಪೂರ್ಣವಾಗಿ ತಿಳಿದಿದ್ದರೆ, ಈ ಫಿಶಿನ ಬಗ್ಗೆ ನೀವು ಸರಿಯಾಗಿ ಗೊತ್ತಿದ್ದರೆ ಮಾತ್ರ ನೀವು ಈ ಫಿಶನ್ನು ತಗೊಂಡು ಸಾಕ್ಬೋದು, ಇಲ್ಲದೆ ಒಂದು ಸಾಕೋದು ಅಷ್ಟೊಂದು ಕಷ್ಟ, ಓಕೆನಾ? ಸೊ ಯಾಕಂತ ಹೇಳಿದರೆ ಒಂದು ಈ ಫಿಶ್ ಒಂದು ಪದೇ ಪದೇ ಡೆತ್ ಡೆತ್ ಆಗ್ತಾನೆ ಇರುತ್ತೆ. ಸೊ ಇದಕ್ಕೆ ಏನು ಡಿಸೀಸ್ ಬಂದಿದೆ, ಸೊ ಇದು ಈ ಫಿಶ್ ಯಾಕೆ ಒಂದು ಡೆತ್ ಆಗಿದೆ ಅಂತ ಹೇಳಿ ಕಂಡು ಹಿಡಿಯೋಕ್ಕಿಂತ ಮೊದಲೇ ಒಂದು ಈ ಫಿಶ್ ಒಂದು ಡೆತ್ ಆಗ್ತದೆ, ಓಕೆನಾ? ಸೊ ಹಾಗಾಗಿ ಇದಕ್ಕೆ ಒಂದು ತುಂಬಾ ಒಂದು ಕೇರ್ಫುಲ್ಲಾಗಿ ಕೇರ್ ಮಾಡಿ ನೋಡಬೇಕು ನೀವು ಈ ಫಿಶನ್ನು ಸಾಕುವಾಗ. ಸೊ ಇದಕ್ಕೆ ಒಂದು ಏರೇಷನ್ ತುಂಬಾ ಆಗುತ್ತೆ, ಓಕೆನಾ? ಸೊ ಯಾಕಂತ ಹೇಳಿದರೆ ಒಂದು ಏರೇಷನ್ ಒಂದು ಹೊತ್ತು ಇಲ್ಲ ಅಂತ ಹೇಳಿದರೆ ಸೊ ಈ ಫಿಶ್ ಒಂದು ಸಫೋಕೇಟ್ ಆಗ್ತದೆ, ತುಂಬಾ ಒಂದು ಸಫೋಕೇಟ್ ಆಗ್ತದೆ. ಸೊ ಇದಕ್ಕೆ ಏರೇಷನ್ ತುಂಬಾ ಮುಖ್ಯವಾಗ್ತದೆ. ಮತ್ತೊಂದು ಆಕ್ಸಿಜನ್ ಅನ್ನೋದು ಒಂದು ನೀರಿನಲ್ಲಾಗಲಿ, ನೀರಿನ ಕ್ವಾಲಿಟಿಯಲ್ಲಿ, ಸೊ ಎಲ್ಲದರಲ್ಲೂ ಕೂಡ ಒಂದು ಆಕ್ಸಿಜನ್ ಅನ್ನೋದು ತುಂಬಾ ಮುಖ್ಯ. ಈ ಫಿಶ್ಶಿಗೆ ಒಂದು ಯಾವಾಗಲೂ ಒಂದು ಆಕ್ಸಿಜನ್ ಇರಲೇಬೇಕು, ಓಕೆನಾ? ಸೊ ಹಾಗಾಗಿ ನೀವು ಒಂದು ಒಳ್ಳೆಯ ಕ್ವಾಲಿಟಿ ಒಂದು ಫಿಲ್ಟರನ್ನು ಹಾಕೋದು ತುಂಬಾ ಮುಖ್ಯ. ಯಾಕಂತ ಹೇಳಿದರೆ ಈ ಫಿಶ್ ನೀವು ಈಗ ಒಂದು ಫುಡ್ ಹಾಕ್ತಿರಲ್ವಾ, ಸೊ ನೀವು ಫುಡ್ ಹಾಕುವಾಗ ಅದು ನೀವು ಎಷ್ಟು ಹಾಕಿದರೂ ಕೂಡ ಅದು ತಿನ್ನತ್ತೆ, ಓಕೆನಾ? ಸೊ ಎಷ್ಟು ಫುಡ್ಡನ್ನು ತಿನ್ನುತ್ತಾ ಅಷ್ಟೇ ಅದಕ್ಕಿಂತ ಹೆಚ್ಚಾಗಿ ಅದು ವೇಸ್ಟ್ ಪ್ರೊಡ್ಯೂಸ್ ಮಾಡುತ್ತೆ, ಓಕೆನಾ? ಸೊ ಹಾಗಾಗಿ ನೀರಿನ ನೀವು ನೋಡಿ, ಸೊ ವೇಸ್ಟ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ವೇಸ್ಟಿಂದ ಅಮೋನಿಯಾ ಒಂದು ಉತ್ಪತ್ತಿ ಆಗುತ್ತೆ. ಸೊ ಅದು ನಮ್ಮ ಕಣ್ಣಿಗೆಲ್ಲ ಕಾಣೋದಿಲ್ಲ. ಸೊ ವೇಸ್ಟ್ ವೇಸ್ಟಿಂದ ಅಮೋನಿಯಾ ಉತ್ಪತ್ತಿಯಾಗಿ ಸೊ ನೀರಿನ ಕ್ವಾಲಿಟಿ ಎಲ್ಲ ಹಾಳಾಗಿ ಸೊ ಫಿಶ್ಗೆ ಡಿಸೀಸ್ ಬಂದು ಅಥವಾ ಏನೋ ಇನ್ನೇ ಇನ್ನೇನೋ ಒಂದು ಕಾರಣದಿಂದ ಫಿಶ್ ಡೆತ್ ಆಗ್ತದೆ, ಓಕೆನಾ? ಸೊ ಹಾಗಾಗಿ ಫಿಶ್ ಒಂದು ನಾವು ಫುಡ್ಡನ್ನು ಹಾಕುವಾಗ ಒಂದು ಲಿಮಿಟಲ್ಲಿ ಹಾಕಬೇಕು ಯಾವಾಗಲೂ ಕೂಡ ಅಷ್ಟೇ, ಯಾವುದೇ ಒಂದು ಫಿಶ್ಶಿಗೂ ಕೂಡ ಅಷ್ಟೇ.
ಒಂದು ಅದು ಪದೇ ಪದೇ ಆಗಿ ತಿಂತ ಉಂಟಂತ ಹೇಳಿ ನಾವು ಫುಡ್ಡನ್ನು ಜಾಸ್ತಿ ಆಗೋದು ಸರಿಯಲ್ಲ. ಸೊ ಫುಡ್ಡನ್ನು ಆದಷ್ಟು ಕಡಿಮೆ ಹಾಕಬೇಕು, ಓಕೆನಾ? ಸೊ ಇದಕ್ಕೆ ಫಿಲ್ಟರ್ ಅನ್ನೋದು, ನೀವು ಈಗ ಒಂದು ಫಿಲ್ಟರ್ ಅನ್ನೋದು ಒಂದು ಒಳ್ಳೆ ಕ್ವಾಲಿಟಿ ಕೊಟ್ಟರೆ ತುಂಬಾ ಒಳ್ಳೆಯದು. ಅದು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದರೆ ಈ ಫಿಶ್ ಫಿಶ್ಶಿನ ನೀರಿನ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಆವಾಗ ಫಿಶ್ ಕೂಡ ಒಂದು ಜಾಸ್ತಿ ಸಮಯ ನಿಮ್ಮೊಟ್ಟಿಗೆ ಉಳಿಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಹಾಗಾದರೆ ಇದಕ್ಕೆ ಎಷ್ಟು ಒಂದು ಟ್ಯಾಂಕ್ ಸ್ಪೇಸ್ ಕೊಡಬೇಕಂತ ಹೇಳಿದರೆ, ಕಡಿಮೆ ಅಂತ ಹೇಳಿದರೆ ನೀವು ಸೊ ಒಂದು ಎರಡು ಫೀಟಿನ ಟ್ಯಾಂಕ್ ಸ್ಪೇಸ್ ಕೊಡಲೇಬೇಕು, ಓಕೆನಾ? ಸೊ ಇದಕ್ಕೆ ಒಂದು ಫುಡ್ಡು ಅಂತ ಹೇಳಿದರೆ, ಸೊ ನೀವು ಫ್ಲೋಟಿಂಗ್ ಪೆಲೆಟ್ ಹಾಕೋದು ತುಂಬಾ ಒಳ್ಳೆಯದು, ಓಕೆನಾ? ಸಿಂಕಿಂಗ್ ಪೆಲೆಟ್ ಹಾಕಿದರೆ ನೀವು ಏನಾಗ್ತಂತ ಹೇಳಿದರೆ, ಸೊ ನಾನು ಆಲ್ರೆಡಿ ಹೇಳಿದಾಗೆ, ಮೊದಲೇ ಹೇಳಿದಾಗೆ ನಿಮಗೆ, ಸೊ ಸಿಂಕಿಂಗ್ ಪೆಲೆಟನ್ನು ಇದು ಹುಡುಕಿ ಹುಡುಕಿ ತಿನ್ನಲ್ಲ ಈ ಫಿಶ್, ಓಕೆನಾ? ಈ ಗೋಲ್ಡ್ ಫಿಶ್ ಒಂದು ಸಿಂಕಿಂಗ್ ಒಂದು ಫ್ಲೋಟಿಂಗ್ ಪೆಲೆಟ್ ತಿನ್ನತ್ತೆ. ಸೊ ಸಿಂಕಿಂಗ್ ಪೆಲೆಟನ್ನು ಯಾವುದೇ ಕಾರಣಕ್ಕೂ ಇದು ತಿನ್ನಲ್ಲ. ಯಾಕಂತ ಹೇಳಿದರೆ ಒಂದು ವೇಳೆ ತಿಂದರೂ ಕೂಡ ಅದು ನೋಡಿ, ಅದು ಕೆಲವನ್ನು ಮಾತ್ರ ತಿನ್ನುತ್ತೆ. ಸೊ ಕೆಲವು ಹಾಗೇನೇ ಇರುತ್ತೆ, ನೀರಿನ ತಳಭಾಗದಲ್ಲಿ ಹಾಗೇನೇ ಇರುತ್ತೆ. ಸೊ ಅದು ಇನ್ ಕೇಸ್ ನೀವು ನೋಡಿ ಅದು ರಿಮೂವ್ ಮಾಡಿದರೆ ಒಂದು ಓಕೆ, ಏನು ತೊಂದರೆ ಇಲ್ಲ. ಸೊ ಒಂದು ವೇಳೆ ನೀವು ನೋಡದೆ ಹಾಗೇನೆ ಬಿಟ್ಟದ್ದು ಫಂಗಸ್ ಕ್ರಿಯೇಟ್ ಆಗಿ ಮೀನಿಗೆ ಡಿಸೀಸ್ ಬರೆದು ಬಂದು ಸೊ ಮೀನು ಸಾಯ್ತದೆ, ಓಕೆನಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಸಿಂಕಿಂಗ್ ಪೆಲೆಟ್ ಅಂದರೆ ಮುಳುಗುವಂಥ ಒಂದು ಪೆಲೆಟನ್ನು ಹಾಕಬೇಡಿ, ಓಕೆನಾ? ಸೊ ಫ್ಲೋಟಿಂಗ್ ಪೆಲೆಟನ್ನು ಹಾಕಿ. ಸೊ ಫ್ಲೋಟಿಂಗ್ ಪೆಲೆಟ್ ಅದು ತಿನ್ನತ್ತೆ, ಓಕೆನಾ? ಸೊ ಇನ್ ಕೇಸ್ ಅದು ತಿಂದು ಬಾಕಿ ಉಳಿದಲ್ಲಿ ಸೊ ಅದನ್ನು ನೀವು ಸಿಫನ್ ಪೈಪ್ ಅಥವಾ ಒಂದು ಯಾವುದೇ ಒಂದು ಇದರಿಂದ ಒಂದು ರಿಮೂವ್ ಮಾಡ್ಬೋದು, ಓಕೆನಾ? ಸೊ ಹಾಗಾದರೆ ಈ ಫಿಶ್ಗೆ ಡಿಸೀಸ್ ಯಾವುದೆಲ್ಲ ಬರ್ತದೆ ಅಂತ ಹೇಳಿದರೆ, ಇದಕ್ಕೆ ಹೆಚ್ಚಾಗಿ ವೈಟ್ ಸ್ಪಾಟ್ ಬರ್ತದೆ, ಓಕೆನಾ? ಸೊ ವೈಟ್ ಸ್ಪಾಟ್ ಬರ್ತದೆ, ಆಮೇಲೆ ಫಂಗಲ್ ಇನ್ಫೆಕ್ಷನ್ ಬರುತ್ತೆ ಜಾಸ್ತಿಯಾಗಿ. ಸೊ ಅದು ಅಲ್ಲದೆ ಈ ಎಕ್ವೇರಿಯಂ ಫಿಶ್ಗೆ ಯಾವುದೆಲ್ಲ ಡಿಸೀಸ್ ಉಂಟಾ ಅದೆಲ್ಲ ಕೂಡ ಒಂದು ಈ ಗೋಲ್ಡ್ ಫಿಶ್ಗೆ ಬರುತ್ತೆ, ಓಕೆನಾ? ಸೊ ನಾನು ಜಾಸ್ತಿಯಾಗಿ ಬರುವಂಥದ್ದು ಒಂದು ರೋಗ ಹೇಳಿದ್ದು, ಓಕೆನಾ? ಸೊ ಜಾಸ್ತಿಯಾಗಿ ಬರೋದು ಈ ರೋಗ ಬರುತ್ತೆ, ಅಂದರೆ ಒಂದು ಫಂಗಲ್ ಇನ್ಫೆಕ್ಷನ್ ಬರುತ್ತೆ, ಒಂದು ವೈಟ್ ಸ್ಪಾಟ್ ಆಗಿ ಒಂದು ಡಲ್ ಆಗಿರುವಂಥದ್ದು. ಸೊ ಆ ರೀತಿ ಎಲ್ಲ ಬರುತ್ತೆ, ಓಕೆನಾ? ಸೊ ಜಾಸ್ತಿಯಾಗಿ. ಸೊ ಅದಲ್ಲದೆ ಹೆಚ್ಚಾಗಿ ಇದಕ್ಕೆ ಒಂದು ಎಲ್ಲ ಒಂದು ಡಿಸೀಸ್ ಕೂಡ ಬರುತ್ತೆ, ಓಕೆನಾ? ಸೊ ನಮ್ಮ ನಾವು ಸಾಕುವಂಥ ಒಂದು ಅಕ್ವೇರಿಯಂ ಫಿಶ್ಗೆ ಯಾವುದೆಲ್ಲ ಡಿಸೀಸ್ ಬರುತ್ತಾ ಸೊ ಅದೆಲ್ಲ ಕೂಡ ಒಂದು ಈ ಗೋಲ್ಡ್ ಫಿಶ್ಗೆ ಬರುತ್ತೆ, ಓಕೆನಾ? ಸೊ ನೆಕ್ಸ್ಟಿಗೆ ರೋಸಿ ಬಾರ್ಬ್. ಸೊ ಈ ರೋಸಿ ಬಾರ್ಬ್ ಫಿಶ್ ಒಂದು ತುಂಬಾ ಒಂದು ಕೂಲಿಂಗ್ ಕೂಲಿಂಗ್ ಆದಂಥ ಫಿಶ್, ಓಕೆನಾ? ಸೊ ಅದರ ಜೊತೆ ಯಾವ ಫಿಶನ್ನು ಕೂಡ ನೀವು ಹಾಕಿ ಸಾಕ್ಬೋದು, ಓಕೆನಾ? ಸೊ ಅದು ಯಾವುದೇ ರೀತಿಯ ಒಂದು ಅಟ್ಯಾಕ್ ಮಾಡಲ್ಲ. ಸೊ ಇದಕ್ಕೆ ಒಂದು ಫುಡ್ ಅಂತ ಹೇಳಿದರೆ ನೀವು ಸೊ ಫ್ಲೋಟಿಂಗ್ ಪೆಲೆಟ್ ಹಾಕಿದರೆ ಒಂದು ತುಂಬಾ ಒಳ್ಳೆಯದು, ಸರಿ ತಿನ್ನತ್ತೆ ಇದು. ಫ್ಲೋಟಿಂಗ್ ಪೆಲೆಟ್ ಹಾಕಿದರೆ ಒಂದು ತಿನ್ನತ್ತೆ, ಓಕೆನಾ? ಸೊ ಹಾಗಂತ ಹೇಳಿ ಸಿಂಕಿಂಗ್ ಪೆಲೆಟ್ ಹಾಕ್ಬಾರ್ದು ಅಂತ ಹೇಳಿದರೆ ಸೊ ಅದನ್ನು ಕೂಡ ನೀವು ಹಾಕ್ಬೋದು. ಆದರೆ ಈ ಸಿಂಕಿಂಗ್ ಪೆಲೆಟ್ಗಿಂತ ಫ್ಲೋಟಿಂಗ್ ಪೆಲೆಟ್ ತಿನ್ನೋದು ಒಂದು ತುಂಬಾ ಜಾಸ್ತಿ ಈ ಫಿಶ್. ಸೊ ಈ ರೋಸಿ ಬಾರ್ಬ್ ಫಿಶ್ ಅನ್ನೋದು ಒಂದು ತುಂಬಾ ಒಂದು ಹಾರ್ಡಿ ಅಂತ ಫಿಶ್, ಓಕೆನಾ? ಸೊ ಒಂದು ಎಲ್ಲ ಕ್ಲೈಮೇಟಿಗೆ ಕೂಡ ಒಂದು ಸೆಟ್ ಆಗತ್ತೆ, ಓಕೆನಾ? ಸೊ ಇದಕ್ಕೆ ಒಂದು ರೋಸಿ ಬಾರ್ಬ್ ಫಿಶ್ ಅಂತ ಯಾಕೆ ಹೇಳಿ ಹೆಸರು ಬಂದಿದೆ ಅಂತ ಹೇಳಿದರೆ, ಸೊ ಇದರ ಬಾಲ ಉಂಟಲ್ಲ ಒಂದು ರೋಸ್ ಕಲರಲ್ಲಿ ಇರುತ್ತೆ, ಓಕೆನಾ? ಸೊ ಅಲ್ಲದೆ ಇದರ ಟೈಲ್ ಎಲ್ಲ ಎಲ್ಲ ಕೂಡ ಒಂದು ರೋಸ್ ಕಲರ್ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ರೋಸಿ ರೋಸಿ ಬಾರ್ಬ್ ಅಂತ ಹೇಳಿ ಹೆಸರು ಬಂದಿದೆ. ಸೊ ನೆಕ್ಸ್ಟಿಗೆ ಇದಕ್ಕೆ ಫಿಲ್ಟರ್ ಯಾವ್ದು ಹಾಕ್ಬೋದು ಅಂತ ಹೇಳಿದರೆ ನೀವು ನಾರ್ಮಲ್ ಸ್ಪಾಂಜ್ ಫಿಲ್ಟರ್ ಹಾಕ್ಬೋದು, ಓಕೆನಾ? ಸೊ ಇನ್ ಕೇಸ್ ಒಂದು ನೀವು ಇಟ್ಟಿರುವಂಥ ಒಂದು ಈ ರೋಸಿ ಬಾರ್ಬ್ ಫಿಶನ್ನು ಇಟ್ಟಿರುವಂಥ ಒಂದು ಫಿಶ್ ಟ್ಯಾಂಕಲ್ಲಿ ಒಂದು ಏನೋ ಒಂದು ವೇಸ್ಟ್ ಜಾಸ್ತಿ ಉಂಟಂತ ಹೇಳಿದರೆ ಸೊ ನೀವು ನಮ್ಮ ಅಕ್ವೇರಿಯಂನ ಸಿಫನ್ ಪೈಪ್ ಪೈಪ್ ಇದೆಯಲ್ಲ, ಸೊ ಅದನ್ನು ಹಾಕಿ ನೀವು ರಿಮೂವ್ ಮಾಡ್ಬೋದು, ಓಕೆನಾ? ಸೊ ಡಸ್ಟ್ ಎಲ್ಲ ರಿಮೂವ್ ಮಾಡಿ ಒಂದು ಒಳ್ಳೆಯ ಒಂದು ಒಳ್ಳೆಯ ಒಂದು ಕಂಡೀಷನ್ ಆಗಿರುವಂಥ ನೀರನ್ನು ನೀವು ಆ್ಯಡ್ ಮಾಡ್ಬೋದು. ಈ ಫಿಶಿನ ಜೊತೆ ಯಾವ ಫಿಶನ್ನು ಬಿಡ್ಬೋದು ಅಂತ ಹೇಳಿದರೆ ನೀವು ಗಪ್ಪಿ ಫಿಶನ್ನು ಕೂಡ ಇದರ ಜೊತೆ ಬಿಡ್ಬೋದು, ಓಕೆನಾ? ಸೊ ಒಂದು ಎಲ್ಲ ಫಿಶ್ ಕೂಡ ಒಂದು ಸೆಟ್ ಆಗುತ್ತೆ, ಓಕೆನಾ? ಸೊ ಈ ಗೋಲ್ಡ್ ಫಿಶನ್ನು ಕೂಡ ನೀವು ಬಿಡ್ಬೋದು. ಈ ರೋಸಿ ಬಾರ್ಬ್ ಫಿಶ್ನೊಟ್ಟಿಗೆ ನೀವು ಗೋಲ್ಡ್ ಫಿಶನ್ನು ಕೂಡ ನೀವು ಹಾಕಿ ಸಾಕ್ಬೋದು, ಓಕೆನಾ? ಸೊ ಒಂದು ಎಲ್ಲ ಫಿಶ್ ಕೂಡ ಒಂದು ಸೆಟ್ ಆಗುವಂಥ ಫಿಶ್ ಇದು. ಸೊ ನೆಕ್ಸ್ಟಿಗೆ ನಮ್ಮ ಜೀಬ್ರಾ ಫಿಶ್. ಸೊ ಈ ಜೀಬ್ರಾ ಫಿಶ್ ಮೊದಲಿಗೆಲ್ಲ ಒಂದೇ ಕಲರಲ್ಲಿ ಬ ಸಿಗ್ತಾ ಇತ್ತು ನಮಗೆ ಅವೈಲೇಬಲ್ ಆಗಿ, ಅಂದರೆ ಒಂದು ಶಾಪಲ್ಲಿ ಒಂದು ಒಂದೇ ಕಲರಲ್ಲಿ ಸಿಗ್ತಾ ಇತ್ತು. ಸೊ ಈಗ ಇದು ಈ ಫಿಶ್ ಅಂದರೆ ತುಂಬ ವೆರೈಟಿಯಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಸೊ ಒಂದು ಪಿಂಕ್ ಕಲರಲ್ಲಿ ಆಗಿ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಆನಂತರ ಒಂದು ಗ್ರೀನ್ ಕಲರಲ್ಲಿ ಆಗಿರ್ಬೋದು, ಅಲ್ಲ ಅಥವಾ ಒಂದು ಫುಲ್ ರೆಡ್ ಆಗಿರ್ಬೋದು. ಸೊ ಈ ಕಲರಲ್ಲೆಲ್ಲ ನಮಗೆ ನೋಡಲಿಕ್ಕೆ ಸಿಗ್ತದೆ ಈ ಫಿಶ್. ಸೊ ಈ ಫಿಶನ್ನು ನೀವು ಸಾಕುವಾಗ ನೀವು ಕಡಿಮೆ ಸ್ಪೇಸ್ ಕೂಡ ಕೊಡ್ಬೋದು, ಆಯಿತಾ? ಸೊ ಕಡಿಮೆ ಅಂತ ಹೇಳಿದ್ರೆ ನೀವು ಒಂದು ಬೌಲಲ್ಲಿಟ್ಟು ಸಾಕೋದಲ್ಲ. ಸೊ ಒಂದು ಕಡಿಮೆ ಅಂತ ಹೇಳಿದ್ರೆ ಒಂದು ಫೀಟ್, ಒಂದು ಒಂದು ಫೀಟ್, ಸೊ ಆ ರೀತಿ ನೀವು ಕೊಡ್ಬೋದು, ಓಕೆನಾ? ಸೊ ಅದು ಅಲ್ಲದೆ ಈ ಫಿಶನ್ನು ನೀವು ಪ್ಲ್ಯಾಂಟೆಡ್ ಟ್ಯಾಂಕಲ್ಲಿ ಒಂದು ಪ್ಲ್ಯಾಂಟೆಡ್ ಸೆಟ್ ಮಾಡಿ ನೀವು ಸಾಕಿದ ಈ ಫಿಶನ್ನು, ಸೊ ಒಂದು ನೋಡ್ಲಿಕ್ಕೆ ಕೂಡ ಒಂದು ತುಂಬಾ ಒಳ್ಳೆದಿರುತ್ತೆ, ಓಕೆನಾ? ಸೊ ಹಾಗಾದರೆ ಇದಕ್ಕೆ ಫುಡ್ ಯಾವ್ದು ಹಾಕ್ಬೇಕಂತ ಹೇಳಿದರೆ, ಸೊ ನೀವು ಸಿಂಕಿಂಗ್ ಪೆಲೆಟ್ ಕೂಡ ಹಾಕ್ಬೋದು, ನೀವು ಫ್ಲೋಟಿಂಗ್ ಪೆಲೆಟ್ ಕೂಡ ಹಾಕ್ಬೋದು, ಓಕೆನಾ? ಸೊ ಎರಡನ್ನು ಕೂಡ ತಿನ್ನತ್ತೆ. ಆದರೆ ಒಂದು ವೇಳೆ ಅದು ತಿಂದು ಜಾಸ್ತಿಯಾಗಿ ಉಳಿದಂಥ ಒಂದು ಫುಡ್ಡನ್ನು ನೀವೊಂದು ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಸಿಂಕಿಂಗ್ ಪೆಲೆಟ್ ಆದರೆ ಒಂದು ಸಿಫನ್ ಪೈಪಲ್ಲಿ ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಯಾಕಂತ ಹೇಳಿದ್ರೆ ನೀರಿನ ಕ್ವಾಲಿಟಿ ಒಂದು ಎಷ್ಟು ಒಂದು ಚೆನ್ನಾಗಿ ಎಷ್ಟೊಂದು ಚೆನ್ನಾಗಿ ಕ್ಲೀನಾಗಿ ಇರುತ್ತಾ, ಸೊ ಅಷ್ಟೊಂದು ಫಿಶ್ ಒಂದು ಹೆಲ್ದಿಯಾಗಿರುತ್ತೆ ಅಲ್ವಾ? ಸೊ ಹಾಗಾಗಿ ನೀವು ಒಂದು ಫುಡ್ಡನ್ನು ರಿಮೂವ್ ಮಾಡೋದು, ಅಂದರೆ ವೇಸ್ಟೇಜ್ ಫುಡ್ಡನ್ನು ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಇದಕ್ಕೆ ಒಂದು ಫಿಲ್ಟರ್ ಅನ್ನೋದು ಸ್ಪಾಂಜ್ ಫಿಲ್ಟರ್ ಕೊಟ್ಟರೆ ನೀವು ಸಾಕು, ಓಕೆನಾ? ಸೊ ಒಂದು ಹೈ ಕ್ವಾಲಿಟಿಯ ಫಿಲ್ಟರ್ನ ಕೊಡೋದಕ್ಕಿಂತ ಒಂದು ನಾರ್ಮಲ್ ನೀವು ಒಂದು ಸ್ಪಾಂಜ್ ಫಿಲ್ಟರ್ ಕೊಟ್ಟರೆ ಸಾಕು, ಓಕೆನಾ? ಸೊ ಇದು ಈ ಫಿಶ್ಗೆ ಒಂದು ತುಂಬಾ ಒಂದು ಹಾರ್ಡ್ ಅಂತ ಫಿಶ್. ಸೊ ಹಾಗಾಗಿ ನೀವು ಹೀಟರ್ ಕೊ ಹೀಟರ್ನ ಅಷ್ಟೊಂದು ಅಗತ್ಯ ಬೀಳೋದಿಲ್ಲ, ಬಟ್ ನೀವು ಕೊಟ್ಟರೆ ಒಂದು ಒಳ್ಳೆಯದು. ಅಂದರೆ ಒಂದು ನಾ ಮೊದಲೇ ಹೇಳಿದಾಗ ಒಂದು ಕೋಲ್ಡ್ ಕ್ಲೈಮೇಟ್ ಇರುವಾಗ ನೀವು ಒಂದು ಹೀಟರನ್ನು ಹಾಕೋದು ಒಂದು ಒಳ್ಳೆಯದು, ಓಕೆನಾ? ಸೊ ಬೇರೆ ಟೈಮಲ್ಲಿ ಒಂದು ಇದು ಹೀಟರ್ನ ಅಗತ್ಯ ಬೀಳೋದಿಲ್ಲ. ಸೊ ಒಂದು ತುಂಬಾ ಹಾರ್ಡ್ ಅಂತ ಫಿಶ್ ಇದು. ನೆಕ್ಸ್ಟಿಗೆ ನಮ್ಮ ಮಾಲಿ ಫಿಶ್, ಓಕೆನಾ? ಸೊ ಈ ಮಾಲಿ ಫಿಶನ್ನು ನೀವು ಯಾವ ಫಿಶಿನ ಜೊತೆ ಕೂಡ ನೀವು ಹಾಕಿ ಸಾಕ್ಬೋದು, ಓಕೆನಾ? ಸೊ ಒಂದು ಬರೀ ಪಾಪ ಯಾವ ಫಿಶ್ ಅಂದರೆ ಜೋರು ಅಗ್ರೆಸಿವ್ ಆಗಿರೋಂಥ ಫಿಶ್, ಈ ನಮ್ಮ ಶಾರ್ಕ್ ಫಿಶ್ ಅಥವಾ ಒಂದು Oscar fish, arowana fish, so ಆ ಥರದ್ದೆಲ್ಲ ಫಿಶಿನ ಜೊತೆ ನೀವು ಹಾಕಿ ಸಾಕಬಾರ್ದು. ಸೊ ಒಂದು ಗಪ್ಪಿ ಫಿಶ್ ಇದೆಯಲ್ಲ, ಸೊ ಗಪ್ಪಿ ಫಿಶ್ ಅಥವಾ ಒಂದು ನಮ್ಮ ಪ್ಲಾಟಿ ಫಿಶ್ ಇದೆ, ಸೊ ಅದ್ರ ಜೊತೆ, ಅಥವಾ ಒಂದು ಸಾಟಲ್ ಫಿಶ್ ಇದೆ, ಸೊ ಅದ್ರ ಜೊತೆ ನೀವು ಹಾಕ್ಬೋದು. ಸೊ ಅದೆಲ್ಲ ಬಿಡಿ, ನಾವು ನಮ್ಮ ಈ ಗೋಲ್ಡ್ ಫಿಶ್ ಉಂಟಲ್ಲ, ಸೊ ಅದ್ರ ಜೊತೆ ಕೂಡ ನಾವು ಹಾಕಿ ಸಾಕ್ಬೋದು, ಓಕೆನಾ? ಸೊ ಅಷ್ಟೊಂದು ಇದು ಎಫೆಕ್ಟ್ ಅಂದರೆ ಕಚ್ಚುವಂಥದ್ದು, ಸೊ ಆ ರೀತಿ ಎಲ್ಲ ಮಾಡೋದಿಲ್ಲ, ಓಕೆನಾ? ಸೊ ನೆಕ್ಸ್ಟಿಗೆ ಇದಕ್ಕೆ ಫುಡ್ ಅಂತ ಹೇಳಿದ್ರೆ ನೀವು ಫ್ಲೋಟಿಂಗ್ ಪೆಲೆಟ್ ಹಾಕೋದು ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ನೀವು ಸಿಂಕಿಂಗ್ ಪೆಲೆಟ್ ಇದು ಫ್ಲೋಟಿಂಗ್ ಪೆಲೆಟನ್ನು ಹಾಕುವಾಗ ಕೂಡ ಒಂದು ಲಿಮಿಟಲ್ಲಿ ಹಾಕಿ, ಓಕೆನಾ? ಸೊ ಒಂದು ಜಾಸ್ತಿ ನೀವು ಹಾಕುವಂಥದ್ದು ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಸೊ ಯಾಕಂತ ಹೇಳಿದರೆ ಇದು ಜಾಸ್ತಿ ಅಂದರೆ ಫುಡ್ಡು ಇದು ತಿನ್ನೋದಕ್ಕಿಂತ ವೇಸ್ಟ್ ಮಾಡೋದು ಜಾಸ್ತಿ, ಓಕೆನಾ?
ಸೊ ಇದು ಫುಡ್ಡು ತಿನ್ನತ್ತೆ ಅಂದರೆ ಫುಡ್ಡು ನಾವು ಹಾಕುವಾಗ ನೋಡಿ ಒಂದು ಅಬ್ಸರ್ವ್ ಮಾಡಬೇಕು. ಈ ಫುಡ್ ನಾವು ಫುಡ್ ನಾವು ಹಾಕ್ತೇವಲ್ವಾ, ಸೊ ಆ ಫುಡ್ಡನ್ನು ಅದು ಎಷ್ಟು ತಿನ್ನತ್ತೆ, ಸೊ ಅಷ್ಟೇ ಫುಡ್ಡನ್ನು ಹಾಕಬೇಕು ನಾವು. ಯಾಕಂತ ಹೇಳಿದರೆ ಈಗ ನಾವು ಈಗ ಕೆಲವರು ಜಾಸ್ತಿ ಫುಡ್ಡನ್ನು ಹಾಕ್ತಾರಲ್ಲ, ಒಂದೇ ಸರಿ ಒಂದು ಜಾಸ್ತಿ ಫುಡ್ಡನ್ನು ಹಾಕ್ತಾರೆ. ಸೊ ಜಾಸ್ತಿ ಫುಡ್ಡನ್ನು ಹಾಕಿದಾಗ ಸೊ ಅದು ಫುಡ್ಡನ್ನೆಲ್ಲ ವೇಸ್ಟ್ ಮಾಡುತ್ತೆ, ಓಕೆನಾ. ಸೊ ತಿ ಇದು ಈ ಫಿಶ್ ಫುಡ್ಡನ್ನು ತಿನ್ನೋದಕ್ಕಿಂತ ವೇಸ್ಟ್ ಮಾಡೋದು ಜಾಸ್ತಿ. ಸೊ ಹಾಗಾಗಿ ನೀವು ಆದಷ್ಟು ಒಂದು ಕಡಿಮೆ ಫುಡ್ಡನ್ನು ಹಾಕೋದು ನೀವು ತುಂಬಾ ಒಳ್ಳೆಯದು. ಇನ್ ಕೇಸ್ ನೀವು ಒಂದು ವೇಳೆ ನೀವು ಜಾಸ್ತಿ ಹಾಕಿದ್ರಿ ಸೊ ಅಂತ ಹೇಳಿದರೆ, ಜಾಸ್ತಿ ಹಾಕಿದೆ ಅಂತ ಹೇಳಿದರೆ ಸೊ ಒಂದು ವೇಸ್ಟ್ ಆಗಿರುತ್ತಲ್ವ ಫುಡ್ಡು. ಸೊ ಆ ಫುಡ್ಡನ್ನು ನೀವು ನೀವು ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ. ಸೊ ಅಡಿ ತಳಭಾಗದಲ್ಲಿದ್ದರೆ ನೀವು ಸಿಫನ್ ಪೈಪ್ ಹಾಕಿ ಒಂದು ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಇನ್ ಕೇಸ್ ಮೇಲ್ಭಾಗದಲ್ಲಿದ್ದು ಈಗ ಒಂದು ಫುಡ್ಡು ತಿಂದು ಕೂಡ ಒಂದು ತಿಂದಾಯಿತು, ಫಿಶಿನ ಫುಡ್ಡು ತಿಂದಾಯಿತು, ಇನ್ ಕೇಸ್ ಇನ್ನೂ ಕೂಡ ಫುಡ್ಡು ಉಳಿದಿದೆ ಅಂತ ಹೇಳಿದರೆ ಸೊ ಆ ಫುಡ್ಡನ್ನು ನೀವು ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ. ಸೊ ಯಾಕಂತ ಹೇಳಿದರೆ ಒಂದು ಫುಡ್ಡು ತಳಭ ತಳಭಾಗದಲ್ಲಿ ಉಳಿದ್ರೆ ಸೊ ಅದರಲ್ಲಿ ಫಂಗಸ್ ಕ್ರಿಯೇಟ್ ಆಗಿ ಸೊ ಫಿಶ್ಶಿಗೆ ಒಂದು ನಾನಾ ಬಗೆ ಬೇರೆ ಬೇರೆ ರೀತಿಯ ಒಂದು ರೋಗ ಬರುತ್ತಲ್ವಾ. ಸೊ ಹಾಗಾಗಿ ಸೊ ಫುಡ್ಡನ್ನು ಒಂದು ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಹಾಗಾದರೆ ನೆಕ್ಸ್ಟ್ ಇದಕ್ಕೆ ಟ್ಯಾಂಕ್ ಸ್ಪೇಸ್ ಎಷ್ಟು ಕೊಡಬೇಕಂತ ಹೇಳಿದರೆ, ಒಂದು ಕಡಿಮೆ ಅಂತ ಹೇಳಿದರೆ ನೀವು ಎರಡು ಫೀಟ್ ಒಂದು ಸ್ಪೇಸ್ ಕೊಡೋದು ಒಂದು ತುಂಬಾ ಒಳ್ಳೆಯದು, ಓಕೆನಾ. ಸೊ ಈ ಮಾಲಿ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಇರಬೇಕು ಅಂತ ಹೇಳಿದರೆ ಒಂದು ಎರಡು ಫೀಟ್ ಟ್ಯಾಂಕನ್ನು ಕೊಡೋದು, ಎರಡು ಎರಡು ಫೀಟ್ ಟ್ಯಾಂಕ್ ಸ್ಪೇಸನ್ನು ಕೊಡೋದು ತುಂಬಾ ಒಳ್ಳೆಯದು, ಓಕೆನಾ. ಸೊ ಆನಂತರ ಇದಕ್ಕೆ ಫಿಲ್ಟರ್ ಯಾವ್ದು ಹಾಕ್ಬೇಕಂತ ಹೇಳಿದರೆ ನೀವು ನಾರ್ಮಲ್ ಸ್ಪಾಂಜ್ ಫಿಲ್ಟರ್ನ ಹಾಕಿ, ಏನು ತೊಂದರೆ ಇಲ್ಲ. ಇದಕ್ಕೆ ಅಷ್ಟೊಂದು ಆಕ್ಸಿಜನ್ನ ಅಂದರೆ ಯಾವಾಗಲೂ ಒಂದು ಆಕ್ಸಿಜನ್ ಬೇಕು ಆ ರೀತಿ ಎಲ್ಲ ಬೀಳೋದಿಲ್ಲ, ಓಕೆನಾ. ಸೊ ಅದಕ್ಕೊಂದು ನಾರ್ಮಲ್ ನೀವು ಸ್ಪಾಂಜ್ ಫಿಲ್ಟರ್ನ ಹಾಕಿ. ಸೊ ನೀವು ಮುಖ್ಯವಾಗಿ ಗಮನದಲ್ಲಿ ಇರಬೇಕಾಗಿರೋದು ಸೊ ಒಂದು ಎರಡು ಫೀಟ್ ಟ್ಯಾಂಕನ್ನು ಕೊಡಿ, ಓಕೆನಾ. ಸೊ ಅದಕ್ಕಿಂತ ಕಮ್ಮಿ ಕೊಡುವಂಥದ್ದು ಒಂದು ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಕಡಿಮೆ ಕೊಟ್ಟ ಕೊಟ್ಟಷ್ಟು ನಾವು ಫಿಶ್ಶಿನ ಒಂದು ಹೆಲ್ತ್ ಮತ್ತು ಅದರ ಒಂದು ಲೈಫ್ ಟೈಮನ್ನು ಕಡಿಮೆ ಮಾಡ್ತೇವೆ, ಕಡಿಮೆ ಆಗುತ್ತೆ, ಓಕೆನಾ. ಸೊ ಫಿಶ್ಶಿಗೆ ಎಷ್ಟೊಂದು ಸ್ಪೇಸ್ ಇರುತ್ತೆ ಅಷ್ಟೊಂದು ಒಳ್ಳೆಯದು, ಅದು ಆಚೆ ಈಚೆ ಓಡಾಡಲಿಕ್ಕೆಲ್ಲ ತುಂಬಾ ಒಳ್ಳೆಯದಾಗಿರುತ್ತೆ, ಓಕೆನಾ. ಸೊ ಈ ಫಿಶ್ ಒಂದು ತುಂಬಾ ಒಂದು ಹಾರ್ಡ್ ಅಂತ ಫಿಶ್. ಸೊ ಎಲ್ಲ ಕ್ಲೈಮೇಟಿಗೆ ಕೂಡ ಒಂದು ಸೆಟ್ ಆಗುವಂಥ ಫಿಶ್, ಓಕೆನಾ. ಸೊ ಇದಕ್ಕೆ ಡಿಸೀಸ್ ಅಂತ ಹೇಳಿದರೆ ವೈಟ್ ಸ್ಪಾಟ್ ಡಿಸೀಸ್ ಬರುತ್ತೆ, ಓಕೆನಾ. ಇದಕ್ಕೆ ವೈಟ್ ಸ್ಪಾಟ್ ಡಿಸೀಸ್ ಬರುತ್ತೆ, ಆನಂತರ ಫಂಗಲ್ ಇನ್ಫೆಕ್ಷನ್ ಬರುತ್ತೆ, ಓಕೆನಾ. ಸೊ ಹಾಗಾಗಿ ಇದಕ್ಕೆ ಒಂದು ನೀವು ಒಂದು ಹೀಟರ್ ಹಾಕೋದು ಒಳ್ಳೆಯದು. ಸೊ ಒಂದು ಕೋಲ್ಡ್ ಕ್ಲೈಮೇಟಲ್ಲಿ ನೀವು ಒಂದು ಹೀಟರ್ ಹಾಕಿ ತುಂಬಾ ಒಂದು ಕೇರ್ ಮಾಡಿ ನೋಡೋದು ಆದಷ್ಟು ಒಳ್ಳೆಯದು, ಓಕೆನಾ. ಸೊ ಈ ಫಿಶ್ ಒಂದು ಜಾಸ್ತಿ ಸಮಯ ಉಳಿಬೇಕು ಅಂತ ಹೇಳಿದರೆ ಈ ಕೋಲ್ಡು ಕೋಲ್ಡ್ ಸಮಯದಲ್ಲಿ ಸಮಯದಲ್ಲಿ ಇದಕ್ಕೆ ಡಿಸೀಸ್ ಬರೋದು ಜಾಸ್ತಿ, ಅಂದರೆ ಬೇರೆ ಸಮಯದಲ್ಲಿ ಅಷ್ಟೊಂದು ಡಿಸೀಸ್ ರೋಗ ಎಲ್ಲ ಬರೋದು ಕಡಿಮೆ ಇದಕ್ಕೆ. ಸೊ ಕೋಲ್ಡ್ ಕೈ ಕ್ಲೈಮೇಟಲ್ಲಿ ಕ್ಲೋ ಕೋಲ್ಡ್ ಇರುವ ಒಂದು ವಾತಾವರಣದಲ್ಲಿ ಇದಕ್ಕೆ ರೋಗ ಬರುವಂಥದ್ದು ತುಂಬಾ ಜಾಸ್ತಿ, ಓಕೆನಾ. ಸೊ ಆ ಸಮಯದಲ್ಲಿ ನೀವು ಹೀಟರ್ ಹಾಕಿ ಜಾಸ್ತಿ ಒಂದು ಕೇರ್ ಮಾಡಿ ಜಾಸ್ತಿ ಒಂದು ಬೆಚ್ಚಗಿರುವ ಒಂದು ಜಾಗದಲ್ಲಿ ಇಟ್ಟರೆ ನೀವು ತುಂಬಾ ಒಳ್ಳೆಯದು. ನೆಕ್ಸ್ಟಿಗೆ ನಮ್ಮ ಏಂಜಲ್ ಫಿಶ್, ಓಕೆನಾ. ಸೊ ಈ ಏಂಜಲ್ ಫಿಶನ್ನು ನೀವು ಅಕ್ವೇರಿಯಂ ಶಾಪಲ್ಲಿ ನೋಡಿರ್ಬೋದು, ಯಾವಾಗಲೂ ಒಂದು ಸ್ಟೇಬಲ್ ಆಗಿರುತ್ತೆ ಅಲ್ವಾ, ಒಂದು ಗೊಂಬೆಯನ್ನು ಇಟ್ಟಾಗೆ ಒಂದು ಸ್ಟೇಬಲ್ ಆಗಿ ಒಂದು ನಿಂತ ಜಾಗದಲ್ಲಿ ಜಾಗದಲ್ಲಿ ಇರುತ್ತೆ, ಅಂದರೆ ನಿಧಾನವಾಗಿ ಮೂವ್ಮೆಂಟ್ ಆಗ್ತಾ ಇರುತ್ತೆ ಅದು. ಸೊ ನಿಂತು ಅದು ನಮಗೆ ನೋಡುವಾಗ ಒಂದು ಸ್ಟೇಬಲ್ ಆಗಿರುವಂಥ ಫಿಶ್ ಇದು, ಓಕೆನಾ. ಸೊ ಒಂದು ಸ್ಟೇಬಲ್ ಆಗಿ ಅಲ್ಲಿ ಒಂದು ನಿಂತಾಗಿ ಕಾಣ್ತದೆ ನಮಗೆ. ಸೊ ಇದಕ್ಕೆ ನಾವು ಫಿಲ್ಟರ್ ಅಂತ ಹೇಳಿದರೆ ಸೊ ನೀವು ಒಂದು ಏರ್ ಸ್ಟೋನ್ ಹಾಕೋದು ತುಂಬಾ ಒಳ್ಳೆಯದು, ಓಕೆನಾ? ಸೊ ನೀವು ಅದು ಕೂಡ ನಿಮ್ಮ ಮನಸ್ಸಿಗೆ ಒಂದು ಬೇರೆ ಫಿಲ್ಟರ್ ಕೊಡಬೇಕಂತ ಹೇಳಿದ್ರೆ ಒಂದು ಸ್ಪಾಂಜ್ ಫಿಲ್ಟರ್ನ ಕೊಡಿ. ಸೊ ನೀವು ಒಂದು ಪವರ್ ಫಿಲ್ಟರ್ನ ಕೊಡೋದು ಒಂದು ಆ ಆ ರೀತಿ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಪವರ್ ಫಿಲ್ಟರ್ನ ಕೊಟ್ಟರೆ ನೀವು ನೋಡಿ ನೀರು ತುಂಬಾ ಒಂದು ಸರ್ಕ್ಯುಲೇಷನ್ ಆಗುತ್ತೆ ಅಲ್ವಾ? ಸೊ ನೀರು ತುಂಬಾ ಸರ್ಕ್ಯುಲೇಷನ್ ಆದಾಗ ಈ ಫಿಶ್ ಒಂದು ಜಾಸ್ತಿ ಒಂದು ಈ ಫಿಶ್ಗೆ ಒಂದು ಜಾಸ್ತಿ ಸಫಿಕೇಟ್ ಆಗಿ ಒಂದು ಸಾಯುವಂಥ ಕೂಡ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಪವರ್ ಫಿಲ್ಟರ್ನ ಕೊಡಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಈ ಪವರ್ ಫಿಲ್ಟರ್ನ ಕೊಟ್ಟರೆ ನೀರಿನ ಕಂಪನ ಜಾಸ್ತಿ ಆಗ್ತದೆ. ಸೊ ಕಂಪನ ಜಾಸ್ತಿ ಆದಾಗ ನೀರಿನಲ್ಲಿ ಒಂದು ಫಿಶ್ನಲ್ಲಿ ಒಂದು ಜಾಸ್ತಿ ಸ್ಟ್ರೆಸ್ ಅನ್ನೋದು ಜಾಸ್ತಿ ಮಾಡುತ್ತೆ. ಸೊ ಆವಾಗ ಒಂದು ಫಿಶ್ ಒಂದು ಯಾವುದೇ ಒಂದು ಡಿಸೀಸ್ ಬರದೇ ಒಂದು ಫಿಶ್ ಒಂದು ಸಡನ್ಲಿಯಾಗಿ ಡೆತ್ ಆಗುವಂಥ ಒಂದು ಕೂಡ ಚಾನ್ಸ್ ತುಂಬಾ ಇದೆ, ಓಕೆನಾ? ಸೊ ಈ ಫಿಶ್ಗೆ ಒಂದು ಟ್ಯಾಂಕ್ ಸ್ಪೇಸ್ ಎಷ್ಟು ಕೊಡಬೇಕು ಅಂತ ಕೇಳಿದರೆ ನೀವು ಒಂದು ಎರಡು ಫೀಟ್ ಒಂದು ಕಡಿಮೆ ಅಂತ ಹೇಳಿದ್ರೆ ಒಂದು ಎರಡು ಫೀಟ್ ಟ್ಯಾಂಕ್ ಸ್ಪೇಸ್ ಕೊಡೋದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಅದಕ್ಕಿಂತ ಕಡಿಮೆ ಕೊಟ್ಟರೆ ನೀವು ಸೊ ಅಷ್ಟೊಂದು ಚೆಂದ ಕಾಣಲ್ಲ. ಸೊ ಹಾಗಾಗಿ ನೀವು ಎರಡು ಫೀಟ್ ಟ್ಯಾಂಕ್ ಸ್ಪೇಸ್ ಕೊಡೋದು ತುಂಬಾ ಒಳ್ಳೆಯದು. ಮತ್ತು ಇದನ್ನು ನಾರ್ಮಲ್ ಇದಕ್ಕೆ ಇದರಲ್ಲಿ ಸಾಕೋದಕ್ಕಿಂತ ನೀವು ನಾರ್ಮಲಾಗಿ ಒಂದು ಬೇರ್ ಬಾಟಮ್ ಇಟ್ಟು ಅಥವಾ ಒಂದು ಬರೀ ಒಂದು ಸ್ಟೋನ್ ಹಾಕಿ ಸಾಕೋದಕ್ಕಿಂತ ನೀವು ಒಂದು ಪ್ಲ್ಯಾಂಟೆಡ್ ಅಕ್ವೇರಿಯಮಲ್ಲಿ ಸಾಕಿದರೆ ನೀವು ತುಂಬಾ ಒಳ್ಳೆಯದು, ಓಕೆನಾ? ಸೊ ಯಾಕಂತ ಹೇಳಿದರೆ ಇದೊಂದು ಸ್ಟೇಬಲ್ ಆಗಿರುವಂಥ ಒಂದು ಶಾಲೋ ವಾಟರಲ್ಲಿ ಒಂದು ಸ್ಟೇಬಲ್ ಆಗಿರುವಂಥ ಫಿಶ್, ಓಕೆನಾ? ಸೊ ಆವಾಗ ನಮಗೆ ಒಂದು ನೋಡಲಿಕ್ಕೆ ತುಂಬಾ ಅಂದರೆ ಈ ಫಿಶಲ್ಲಿ ತುಂಬಾ ವೆರೈಟಿ ಸಿಗುತ್ತೆ. ಈಗ ಫುಲ್ ಬ್ಲ್ಯಾಕ್ ಸಿಗುತ್ತೆ, ಒಂದು ಟೈಗರ್ ಬ್ಲ್ಯಾಕ್ ಸಿಗುತ್ತೆ, ಒಂದು ವೈಟ್ ಸಿಗುತ್ತೆ, ಒಂದು ಬೇರೆ ಬೇರೆ ಕಲರಲ್ಲಿ ಸಿಗುತ್ತೆ, ಒಂದು ಬ್ಲೂ ಕಲರಲ್ಲಿ ಸಿಗುತ್ತೆ, ಓಕೆನಾ? ಸೊ ಆವಾಗ ನೋಡುವಾಗ ನಮಗೆ ತುಂಬಾ ಒಂದು ಅಟ್ರಾಕ್ಟಿವ್ ಆಗಿ ತುಂಬಾ ಒಂದು ಚೆಂದ ಕಾಣುತ್ತೆ. ಸೊ ಅದು ಅಲ್ಲದೆ ನಾವು ಇದನ್ನು ಪ್ಲ್ಯಾಂಟೆಡ್ ಅಂದರೆ ಪ್ಲ್ಯಾಂಟೆಡ್ ಎಕ್ವೇರಿಯಮಲ್ಲಿ ಒಂದು ಸೆಟ್ ಮಾಡಿ ಸಾಕಿದಾಗ ನಾವು ನೋಡಲಿಕ್ಕೆ ಒಂದು ತುಂಬಾ ಚೆಂದ ಕಾಣುತ್ತೆ, ಓಕೆನಾ? ಸೊ ಇದಕ್ಕೆ ಏರೇಷನ್ ಅಂತ ಹೇಳಿದರೆ ಏರೇಷನ್ ಅಷ್ಟೊಂದು ಅಗತ್ಯ ಇಲ್ಲ. ಸೊ ನೀವು ನಿಮಗೆ ಮನಸ್ಸು ಕೇಳಿಲ್ಲ ಅಂತ ಹೇಳಿದರೆ ನೀವೊಂದು ಕಡಿಮೆ ಅಂತ ಹೇಳಿದರೆ ನಮ್ಮ ಈ ಏರ್ ಸ್ಟೋನ್ ಇದೆಯಲ್ಲ, ಸೊ ಅದನ್ನು ಬೇಕಾದರೆ ನೀವು ಕೊಡಿ, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ನೀವು ನೀರೊಂದು ಜಾಸ್ತಿ ಕಂಪನಾಗುವ ರೀತಿಯಲ್ಲಿ ಇರುವಂತೆ ನೀವು ಮಾಡಲಿಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಒಂದು ಏನೋ ಒಂದು ಪವರ್ ಫಿಲ್ಟರ್ ಕೊಡೋದು, ಸೊ ಆ ಥರದ್ದೆಲ್ಲ ತಪ್ಪನ್ನು ಮಾಡಲಿಕ್ಕೆ ಹೋಗ್ಬೇಡಿ. ನೀವು ಒಂದು ಕಡಿಮೆ ಅಂತ ಹೇಳಿದ್ರೆ ಒಂದು ಏರ್ ಸ್ಟೋನ್ ಕೊಡಿ, ಓಕೆನಾ? ಸೊ ಏರೇಷನ್ ಅಗತ್ಯ ಬೀಳೋದಿಲ್ಲ. ಸೊ ನೀವೊಂದು ಕೊಟ್ಟರೆ ಒಳ್ಳೆಯದು, ಓಕೆನಾ? ಸೊ ಒಂದು ನಿಮ್ಮ ಮನಸ್ಸು ಕೇಳ್ತಿದ್ರೆ ಒಂದು ಏರ್ ಸ್ಟೋನ್ ಕೊಡಿ. ಸೊ ಬೇರೆ ಯಾವುದನ್ನು ಕೊಡಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ನೆಕ್ಸ್ಟಿಗೆ ಈ ಫಿಶ್ ಕೂಡ ಉಂಟಲ್ವಾ, ಒಂದು ಗುಂಪಾಗಿ ಬದುಕುವಂಥ ಫಿಶ್, ಓಕೆನಾ? ಸೊ ಹಾಗಾಗಿ ನೀವು ಸಿಂಗಲಾಗಿ ಈ ಫಿಶನ್ನು ಸಿಂಗಲಾಗಿ ಅಥವಾ ಎರಡು ಫಿಶನ್ನು ಒಂದು ಹಾಕಿ ಸಾಕಾದೆ ನೀವು ಒಂದು ನಾಲ್ಕೈದು ಫಿಶನ್ನು ಒಟ್ಟಿಗೆ ಬಿಟ್ಟರೆ ನೀವು ನಾಲ್ಕೈದು ಫಿಶ್ ಅಥವಾ ಒಂದು ಜಾಸ್ತಿ ಬಿಡಿ, ಒಂದು ಏಳೆಂಟು ಫಿಶನ್ನು ಒಟ್ಟಿಗೆ ಬಿಟ್ಟರೆ ನೀವು ಅಂದರೆ ಸ್ಪೇಸ್ ಕೂಡ ಅಷ್ಟೇ ಇರಬೇಕು. ಒಂದು ಎರಡು ಫೀಟ್ ನಾನು ಹೇಳಿದಲ್ವಾ, ಎರಡು ಫೀಟ್ ಟ್ಯಾಂಕ್ ಸ್ಪೇಸ್ ಇರಬೇಕು. ನೀವು ಒಂದು ಎಂಟು ಹತ್ತು ಫಿಶ್ ಫಿಶನ್ನು ಒಟ್ಟಿಗೆ ಬಿಡಿ. ನೀವು ಏನೊಂದು ಕಚ್ಚಾಡುವಂಥದ್ದು, ಒಂದು ಒಂದಕ್ಕೊಂದು ಹೊಡೆದಾಡುವಂಥದ್ದು, ಸೊ ಆ ಥರ ಎಲ್ಲ ಮಾಡಲ್ಲ. ಇದೊಂದು ತುಂಬಾ ಸಾಫ್ಟ್, ಅಂದರೆ ಎಲ್ಲ ಗುಂಪು ಗುಂಪಾಗಿ ಬದುಕುವಂಥ ಫಿಶ್. ಇದು ಸಿಂಗಲ್ ಆಗಿ ಇರದೆ ಒಂದು ಗುಂಪು ಗುಂಪಾಗಿ ಇರುವಂಥ ಫಿಶ್, ಓಕೆನಾ? ಸೊ ಹಾಗಾದರೆ ಇದಕ್ಕೆ ಫುಡ್ ಯಾವ್ದು ಹಾಕಬೇಕು ಅಂತ ಹೇಳಿದರೆ ನಮ್ಮ ಅಕ್ವೇರಿಯಂ ಶಾಪಲ್ಲಿ ಇದಕ್ಕೆ ಒಂದು ಮೈಕ್ರೋ ಪ್ಲೇಟ್ ಸಿಗುತ್ತೆ, ಓಕೆನಾ? ಸೊ ಮೈಕ್ರೋ ಪ್ಲೇಟನ್ನು ಹಾಕಿಂದ ಹಾಕಿದರೆ ತುಂಬಾ ಒಳ್ಳೆಯದು. ಇದು ಫುಡ್ ತಿನ್ನತ್ತೆ. ಸೊ ಬೇರೆ ಫುಡ್ಡನ್ನು ಕೂಡ ತಿನ್ನತ್ತೆ, ಬೇರೆ ನಾವು ನಾರ್ಮಲ್ ಈ ಗೋಲ್ಡ್ ಫಿಶಿಗೆಲ್ಲ ಹಾಕ್ತೀವಲ್ಲ, ಸೊ ಆ ಫುಡ್ಡನ್ನು ಕೂಡ ತಿನ್ನತ್ತೆ. ಆದರೆ ನೀವು ಮೈಕ್ರೋ ಪ್ಲೇಟನ್ನು ಹಾಕಿದರೆ ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ಇದರ ಬಾಯಿ ತುಂಬಾ ಒಂದು ಸಣ್ಣ ಸಣ್ಣದಲ್ವಾ.
ಸೊ ಇದು ಮೈಕ್ರೋ ಪೆಲೆಟನ್ನು ಹಾಕಿದಾಗ ಸೊ ಅದು ಒಂದು ಸಣ್ಣದಿರುತ್ತೆ, ಇದರ ಬಾಯಿಗೆ ಹೋಗುವಷ್ಟು ಒಂದು ಇದ್ದಿರುತ್ತೆ, ದೊಡ್ಡ ದೊಡ್ಡದಿರುತ್ತೆ. ಸೊ ಆವಾಗ ಇದು ಬೇಗನೆ ಒಂದು ಫಿಶ್ ಅದು ಫುಡ್ಡನ್ನು ನಾವು ಹಾಕುವಂಥ ಫುಡ್ಡನ್ನು ತಿನ್ನತ್ತೆ ಅಲ್ವಾ. ಸೊ ಇನ್ ಕೇಸ್ ನಾವು ದೊಡ್ಡ ಫುಡ್ಡನ್ನು ಅಂದರೆ ದೊಡ್ಡ ದೊಡ್ಡ ಪೆಲೆಟನ್ನು ನಾವೀಗ ಗೋಲ್ಡ್ ಫಿಶಿಗೆ ಹಾಕುವಂಥ ಒಂದು ಫುಡ್ಡನ್ನು ಏನಾದರೂ ಇದಕ್ಕೆ ಹಾಕಿದರೆ ಸೊ ಅದು ನೀರಲ್ಲಿ ಕರಗಲಿಕ್ಕೆ ತುಂಬಾ ಇದಾಗುತ್ತೆ ಇದಾಗತ್ತೆ. ಸೊ ಅದನ್ನು ತಿನ್ನೋದು ತುಂಬಾ ಇದಕ್ಕೆ ಕಷ್ಟ ಆಗುತ್ತೆ, ಓಕೆನಾ. ಸೊ ಹಾಗಾಗಿ ನೀವು ಮೈಕ್ರೋ ಪೆಲೆಟನ್ನು ಹಾಕೋದು ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟಿಗೆ ನಮ್ಮ ಕಲರ್ ವಿಡೋ ಫಿಶ್. ಸೊ ಈ ಕಲರ್ ವಿಡೋ ಫಿಶ್ ತುಂಬಾ ಒಂದು ಬಗೆ ಬಗೆಯ ಕಲರಲ್ಲಿ ಸಿಗ್ತದೆ. ಅಂದರೆ ಫುಲ್ ರೆಡ್ ಆಗಿ ಸಿಗ್ತದೆ, ಫುಲ್ ರೆಡ್ ಗ್ರೀನಲ್ಲಿ, ವೈಟಲ್ಲಿ. ಸೊ ತುಂಬಾ ಒಂದು ಕಲರ್ಫುಲ್ಲಾಗಿ ಸಿಗ್ತದೆ. ಈ ನಮ್ಮ ಫುಲ್ ರೆಡ್ ಅಂದರೆ ರೆಡ್ ಮತ್ತು ವೈಟಲ್ಲಿ ಮಿಕ್ಸ್ ಆಗಿ ಬರೋದು ಬರುವಂಥದ್ದು. ಸೊ ತುಂಬಾ ಕಲರಲ್ಲಿ ಸಿಗ್ತದೆ, ಓಕೆನಾ. ಸೊ ಇದನ್ನು ನೀವು ಎರಡು ಮೂರು ಫಿಶನ್ನು ನೀವು ಹಾಕಿ ಸಾಕದೆ ನೀವು ಗುಂಪಾಗಿ ಒಂದು ಹತ್ತು ಹದಿನೈದು ಫಿಶನ್ನು ನೀವು ಒಟ್ಟಿಗೆ ಹಾಕಿ ಸಾಕಿದರೆ ಒಂದು ನೋಡಲಿಕ್ಕೆ ತುಂಬಾ ಚೆಂದ ಕಾಣುತ್ತೆ. ಸೊ ಅದು ಅಲ್ಲದೆ ಇದಕ್ಕೆ ಒಂದು ಪ್ಲ್ಯಾಂಟೆಡ್ ಟ್ಯಾಂಕ್, ನೀವು ಒಂದು ಬ್ಯಾರ್ ಬಾಟಮ್ ಅಥವಾ ಒಂದು ಬ್ಯಾ ಬರೀ ಸ್ಟೋನನ್ನು ಕೊಟ್ಟು ಸಾಕದೆ ನೀವು ಒಂದು ಪ್ಲ್ಯಾಂಟೆಡ್ ಎಕ್ವೇರಿಯಮನ್ನು ಸೆಟ್ ಮಾಡಿಕೊಟ್ಟಾಗ ನೀವು ಈ ಫಿಶ್ ತುಂಬಾ ಒಂದು ಹ್ಯಾಪಿಯಾಗಿರುತ್ತೆ. ಬಟ್ ಮತ್ತು ನಾವು ನೋಡಲಿಕ್ಕೂ ಕೂಡ ಒಂದು ತುಂಬಾ ಒಂದು ಸುಂದರವಾಗಿ ಕಾಣುತ್ತೆ, ಓಕೆನಾ. ಸೊ ಬರೀ ಟ್ಯಾಂಕಿಯಲ್ಲಿ ಯಾವಾಗಲೂ ಒಂದು ಇಡುವುದೊಂದು ಅಷ್ಟೊಂದು ಚೆಂದ ಕಾಣಲ್ಲ, ಇದು ನೋಡಲಿಕ್ಕೆ ಒಂದು ಅಷ್ಟೊಂದು ಚೆಂದ ಕಾಣಲ್ಲ. ಸೊ ಇದಕ್ಕೊಂದು ಪ್ಲ್ಯಾಂಟೆಡ್ ಸೆಟಪ್ ಮಾಡಿಕೊಟ್ರೆ ನೀವು ತುಂಬಾ ಒಳ್ಳೆಯದು, ಓಕೆನಾ. ಸೊ ಇದಕ್ಕೆ ಏರೇಷನ್ ಅಂದರೆ ನೀವು ಬಬಲ್ಸ್ ಬರುವಂಥ ಒಂದು ಏರ್ ಸ್ಟೋನ್ ಕೊಟ್ಟರೆ ನೀವು ಸಾಕು ಇದಕ್ಕೆ, ಓಕೆನಾ. ಸೊ ಅಷ್ಟೊಂದು ಏರೇಷನ್ ಅಗತ್ಯ ಬೀಳೋದಿಲ್ಲ, ಬರೀ ಒಂದು ಬಬಲ್ ಸ್ಟೋನ್ ಕೊಟ್ಟರೆ ಸಾಕು ಇದಕ್ಕೆ. ಸೊ ಇದಕ್ಕೆ ಟ್ಯಾಂಕ್ ಸ್ಪೇಸ್ ಅಂತ ಹೇಳಿದರೆ ಕಡಿಮೆ ಅಂತ ಹೇಳಿದರು ಎರಡು ಫೀಟ್ ಟ್ಯಾಂಕ್ ಸ್ಪೇಸ್ ಕೊಡಲೇಬೇಕು ಈ ಫಿಶ್ಶಿಗೆ. ನೀವು ಎರಡು ಫೀಟ್ ಟ್ಯಾಂಕ್ ಸ್ಪೇಸ್ ನೀವು ಕೊಡಲೇಬೇಕು. ಸೊ ಇದಕ್ಕೂ ಕೂಡ ಫುಡ್ ಅಂತ ಹೇಳಿದರೆ ನೀವು ಮೈಕ್ರೋ ಪ್ಲೇಟನ್ನು ಹಾಕೋದು ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ಇದರ ಬಾಯಿ ಕೂಡ ಏಂಜಲ್ ಫಿಶಿನ ಥರನೇ ಒಂದು ಸಣ್ಣ ಸಣ್ಣ ಬಾಯಿ ಇರುತ್ತೆ, ಓಕೆನಾ. ಸೊ ಇದು ಫಿಶ್ ಸಣ್ಣದೊಂದು ಒಂದು ಇಂಚು ಒಂದೂವರೆ ಇಂಚು ದೊಡ್ಡದಾಗುತ್ತೆ. ಸೊ ಇದಕ್ಕೆ ಇದರ ಬಾಯಿ ಕೂಡ ಅಷ್ಟೇ ಸಣ್ಣದು, ಓಕೆನಾ. ಸೊ ಇದಕ್ಕೆ ಅದಕ್ಕೆ ನೀವು ಮೈಕ್ರೋ ಪ್ಲೇಟನ್ನು ಹಾಕೋದು ತುಂಬಾ ಒಳ್ಳೆಯದು. ಸೊ ಮೈಕ್ರೋ ಪ್ಲೇಟ್ ಹಾಕಿದಾಗ ನೀವು ನೀವು ಹಾಕಿದಾಗ ನೋಡಿ ಅದು ಆ ಫುಡ್ಡನ್ನು ಅದು ತಿನ್ನುತ್ತೆ, ತಿನ್ನಲಿಕ್ಕೆ ಒಂದು ಈಸಿಯಾಗಿರುತ್ತೆ. ಒಂದು ಮೈಕ್ರೋ ಪ್ಲೇಟನ್ನು ಹಾಕಿದಾಗ ಒಂದು ಫುಡ್ಡನ್ನು ತಿನ್ನಲಿಕ್ಕೆ ಈಸಿಯಾಗಿರುತ್ತೆ. ನೀವು ಇನ್ ಕೇಸ್ ದೊಡ್ಡ ದೊಡ್ಡ ಪ್ಲೇಟನ್ನು ಅಂದರೆ ನಾವು ಬೇರೆ ಫಿಶ್ಶಿಗೆ ಹಾಕುವಂಥ ಈಗ ಕೊಯ್ಕಾರ್ ಫಿಶ್ಶಿಗಾಗಲಿ ಅಥವಾ ಒಂದು ಶಾರ್ಕ್ ಫಿಶ್ಶಿಗಾಗಲಿ, ಸೊ ಅದಕ್ಕೆಲ್ಲ ಹಾಕುವಂಥ ಫುಡ್ಡನ್ನು ನಾವು ಇದಕ್ಕೆ ಹಾಕಿದರೆ ಫುಡ್ಡು ತಿಂತದೆ, ಓಕೆ. ನಾವು ಫುಡ್ಡು ತಿನ್ನಲ್ಲ ಅಂತ ಹೇಳ್ತೇನೆ ನಾನು, ಫುಡ್ಡು ತಿನ್ನತ್ತೆ. ಆದರೆ ಅದು ಒಂದೇ ಸಮನೆ ಒಂದೇ ನಾವು ಹಾಕಿದ ಕೂಡಲೇ ಅದು ಫುಡ್ಡನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಅದು ಫುಡ್ಡು ದೊಡ್ಡದಾಗಿರುತ್ತೆ, ಅದರ ಸೈಜ್ ದೊಡ್ಡ ದೊಡ್ಡದಾಗಿರುತ್ತೆ. ಸೊ ಅದಕ್ಕೆ ನೀವು ಮೈಕ್ರೋ ಪ್ಲೇಟನ್ನು ಹಾಕಿದರೆ ಇದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋದಲ್ಲಿ ಇನ್ನಷ್ಟು ಫಿಶ್ಶಿನ ಬಗ್ಗೆ ಹೇಳಲಿಕ್ಕಿದ್ದೇನೆ, ಓಕೆನಾ. ಸೊ ಈ ವಿಡಿಯೋದಲ್ಲಿ ಯಾವೆಲ್ಲ ಫಿಶ್ಶಿನ ಬಗ್ಗೆ ಹೇಳಿಲ್ವಾ, ಸೊ ಅದನ್ನು ಮುಂಬರುವ ವಿಡಿಯೋದಲ್ಲಿ ಮುಂದೆ ಅಪ್ಲೋಡ್ ಮಾಡುವಂಥ ವಿಡಿಯೋದಲ್ಲಿ ಆ ಫಿಶ್ಶಿನ ಬಗ್ಗೆ ಕೂಡ ಹೇಳಲಿಕ್ಕಿದ್ದೇನೆ, ಓಕೆನಾ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.